ಎಷ್ಟು ಜಾಗ ಇದೆ ಸರ್ ವಿಸ್ತೀರ್ಣ?
ಇದು ಒಂದ್ ಎಕರೆ ಐತಿ ಸರ್ ಇದು.
ಒಂದ್ ಎಕರೆ ಕೆರೆ ಮಾಡ್ಕೊಂಡ್ರೆ.
ಒಂದ್ ಎಕರೆ ಐತಿ, ನಲ್ವತ್ ಫೂಟ್ ಡೀಪ್ ಐತಿ ಸರ್ ಇದ.
ಹಾ ಹಾ.
ಇದು ಸ್ಟೋರೇಜ್ ಮೂರ್ ಕೋಟಿ ಲೀಟರ್ ಸರ್. ರೈತರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಬರುವಂತ ದಿನಮಾನಗಳಲ್ಲಿ ನಾವು ಇದೇ ರೀತಿ ರಾಸಾಯನಿಕ ಹಾಕೋದ್ರಿಂದ ನಮ್ಮ ಫಲವತ್ತಾದ ಭೂಮಿ ಉಳಿಯುವುದಿಲ್ಲ. ಆದ ಕಾರಣ ನಮ್ಮ ಇಡೀ ದೇಶದ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಪೂರ್ವಕ ಕೇಳಿಕೊಳ್ಳೋದ್ರೆಂದರೆ, ನಾವು ರಾಸಾಯನಿಕ ಹಾಕಿ ನೂರ ನೂರ ಹತ್ತು ಟನ್ ಕಬ್ಬು ಬೆಳೆದ್ರಲ್ಲಿ ಏನು ಪ್ರಯೋಜನ ಇಲ್ಲ. ನಾವು ಸಾವಯವದಲ್ಲಿ ನಲವತ್ತರಿಂದ ಐವತ್ತು ಟನ್ ಬೆಳೆದ್ರು ಕೂಡ ನಮ್ಮ ಭೂಮಿ ತಾಯಿ ಸಮೃದ್ಧಿಯಾಗಿ ಉಳಿತಾರೆ. ನಾಳೆ ಬರುವಂತ ದಿನಮಾನಗಳಲ್ಲಿ ಮುಂದಿನ ಪೀಳಿಗೆಗೆ ನಾವು ಆ, ವಿಷಮುಕ್ತ ಆಹಾರವನ್ನು ಕೊಡುವಂತ ಎಲ್ಲ ರೈತರಾಗಬೇಕು. ಈಗ ನಮ್ಮ ಭಾಗದಾಗ ಅಡಿಕೆ ಬರಂಗಿಲ್ಲ ಅಂತ ಹೇಳ್ತಾರ ಸರ. ಈಗ ಸುಮಾರು ಒಂದು ಹತ್ತು ವರ್ಷ ಆಗಿತ್ತು ನಾವ್ ಈ ಗಿಡ ಹಚ್ಚಿರಿ. ಈಗ ನೋಡ್ರಿ ಯಾವ ರೀತಿ ಆಗೈತಿ ಬರತ್ರಿ ನಮ್ಮ ಭಾಗದಾಗ.
ನಮಸ್ಕಾರ ವೀಕ್ಷಕರೇ, ನಾನು ಬಾಗಲಕೋಟೆ ಜಿಲ್ಲೆಯ ಈ ಮುಧೋಳ ತಾಲೂಕು ಬರುವಂತ ಈ ಮುಗಳಖೋಡ ಗ್ರಾಮದಲ್ಲಿ ಇದ್ದೀನಿ. ಈ ಗ್ರಾಮದಲ್ಲಿ ಒಬ್ರು ವಿಶೇಷವಂತ ರೈತರು, ಸಾವಯವ ರೈತರು. ಅವರು ಸಾವಯವದಲ್ಲಿ ಏನ್ ಮಾಡ್ಕೊಂಡಿದ್ದಾರೆ ಮತ್ತೆ ಯಾವ ರೀತಿ ಸಾವಯವವನ್ನು ಕೃಷಿ ಮಾಡ್ತಾ ಇದ್ದಾರೆ, ಅವರು ಒಂದು ಪರಿಚಯ ಮಾಡ್ಕೊಂಡ ಮತ್ತು ಅವರ ಸಾವಯವ ಕೃಷಿ ಬಗ್ಗೆ ಒಂದಷ್ಟು ಮಾಹಿತಿ ತಗೊಂಬನ್ನಿ. ನಮಸ್ತೆ ಸರ್.
ನಮಸ್ತೆ.
ಸರ್, ತಮ್ಮ ಹೆಸರು?
ನಮ್ಮ ಹೆಸರ ಕಾಡಪ್ಪ ಹೊನ್ನಪ್ಪ ಪರಪ್ಪನವ್ರ, ಸಾಕಿನ ಮುಗಳಖೋಡ, ತಾಲೂಕು ಮುಧೋಳ, ಜಿಲ್ಲಾ ಬಾಗಲಕೋಟೆ ಸರ್.
ಹಾ. ಹ್ಮ್. ಸರ್, ತಮ್ಮ ಜಮೀನು ಎಷ್ಟಾಗ್ತದೆ ಸರ್?
ನಮ್ ಟೋಟಲ್ ಇಪ್ಪತ್ತೊಂದು ಎಕರೆ ಸರ್.
ಹಾ.
ನಾವು ಕೂಡ್ ಕುಟುಂಬ.
ಹಾ.
ನಾವು ಕೂಡಿರೋದು ಎಲ್ಲಾರು.
ಹಾ.
ಇಪ್ಪತ್ತೊಂದು ಎಕರೆ.
ಹಾ.
ಇಪ್ಪತ್ತೊಂದು ಎಕರೆ ಎಲ್ಲ ಸಾವಯವ, ಈಗ ನಾಲ್ಕು ವರ್ಷದಿಂದ ಸಾವಯವ ಮಾಡ್ತೀವಿ.
ಈ ನಾಲ್ಕು ಎಕರೆ ಇಪ್ಪತ್ತು ಎಕರೆ ಸರ್, ತಾವ ಏನೇನ್ ಬೆಳ್ಕೊಂಡಿದ್ರಿ ಈಗ?
ಕಬ್ಬ, ಅರಿಶಿನ, ಗೋವಿನ ಜೋಳ ಇನ್ನೆಲ್ಲ ಬೆಳಿತೀವಿ ಸರ್.
ಹಾ ಸರ್. ಹಾ ಸರ್, ಈಗ ತಾವು ಇಪ್ಪತ್ತು ಎಕರೆ ಸಾವಯವ ಬೆಳ್ತಾರೆ?
ಹಾ, ಇಪ್ಪತ್ತೊಂದು ಎಕರೆ ಎಲ್ಲ ಸಾವಯವ ಮಾಡ್ತೀವಿ ಸರ್.
ಹಾ, ಹೆಂಗ್ ಸಾಧ್ಯ ಆಕತ್ತೀನಿ ಸರ್?
ಹೆಂಗ್ ಸರ?
ಅಲ್ಲ, ಇಪ್ಪತ್ತೊಂದು ಎಕರೆ ನೀವು ಸಾವಯವದಾಗ ಮಾಡೋಕ್ರೆ ಎಷ್ಟು ಕಷ್ಟ ಆತಿ? ಏ-
ಕಷ್ಟ ಐತಿ ಸರ್ ಕರೆ. ಆದ್ರೆ ನಾವು ಅಡಿಗೆ ಇದ ಕೆಮಿಕಲ್ ಹಾಕೋದ್ರಿಂದ ನಮ್ಮ ಭೂಮಿ ಎಲ್ಲ ಹಾಳಾಗಿತ್ತು ಸರ್.
ಹ್ಮ್.
ಈಗ ನಾಲ್ಕು ವರ್ಷ ಹಿಂದ್ಗಡೆ ನಾವೆಲ್ಲ ಕೆಮಿಕಲ್ ಹಾಕೇ ಬೆಳಿತಿದ್ದೇವೆ.
ಹಾ
ಕೆಮಿಕಲ್ ಹಾಕುವ ಹೊತ್ನ್ಯಾಗ ಪ್ರತಿ ವರ್ಷ ನಾವು ಆ ಇಳುವರಿ ಕಡಿಮೆ ಆಗ್ತಾ ಆಗ್ತಾ ಬರ್ತದೆ.
ಹಾ.
ಆ ಕಾರಣಕ್ಕಾಗಿ ನಾವು ಸಾವಯವ ಮಾಡೋಣ ಅಂತೇಳಿ ಸುಮಾರು ಹತ್ತು ವರ್ಷದ ಹಿಂದ್ಗಡೆನ ನಾವ್ ಈ ಈ ಪೀಳಿಗೆ ಬರ್ಬೇಕಂತೇಳಿ ವಿಚಾರ ಮಾಡಿದಾಗ, ಆ ಸಲ ಅಂದ್ರ ನಾಲ್ಕು ವರ್ಷದ ಹಿಂದ್ಗಡೆ ನಾವು ಇದಕ್ಕೆ ಇದಕ್ಕೆ ಬಂದೀವಿ ಸರ್.
ಹಾ. ಹಾ ಹಾ.
ಬಂದ್ ವರ್ಷನ ನಾವು ನಮ್ಗೇನೂ ಕೊರತೆ ಆಗಿಲ್ಲ.
ಹ್ಮ್.
ನಾವ್ ಎಷ್ಟ ಕೆಮಿಕಲ್ ಹಾಕಿ ಬೆಳಿತಿದ್ವಿ, ರಾಸಾಯನಿಕ ಹಾಕಿ ಬೆಳಿತಿದ್ವಿ, ಅಷ್ಟು ನಮ್ಗ ಫಸ್ಟ್ ವರ್ಷ ಬಂತೈತಿ.
ಹ್ಮ್.
ಆ ಸಲ ನಾವು ಅಗದಿ ದಾಖಲೆ ಪ್ರಮಾಣದಾಗ ಬೆಳೆದಿದ್ರು ಸರ್. ಆ ಸಲ ಇದ ಪ್ಲಾಟ್ ಐತಿ ಸರ್ ಇದು.
ಹ್ಮ್.
ಪರ್ ಎಕರೆ ನೂರು ಟನ್ ಇಳುವರಿ ನಮಗೆ ಸಿಕ್ತು ಸರ್.
ಸಾವಿರದ ಒಂದು ನೂರು ಟನ್ ರೀ?
ನೂರು ಟನ್.
ಅಲ್ಲ, ಸಾಧ್ಯ ಇಲ್ಲ ಅಂತಾರೆ ಸರ್, ಹೆಂಗ್ ಸಾಧ್ಯ ಆಗ್ತದೆ?
ಸಾಧ್ಯ ಐತಿ ಸರ್, ಮಾಡ್ಬೇಕು, ಪ್ರಯತ್ನ ಪ್ರಯತ್ನ ಮಾಡ್ಬೇಕಲ್ಲ ಸರ್.
ಅಲ್ಲ, ರಾಸಾಯನಿಕ ಬಿಟ್ಟ ನೀವು ಏಕದಮ್ ಸಾವಯವ ಬಂದ್ರಿ, ಸಾವಯವ ಏಕದಮ್ ನೀವು ನೂರು ಟನ್ ರೀಚ್ ಆಗ್ಬೇಕಂತ ತಮ್ಮ ಪ- ಪರಿಶ್ರಮ ಯಾವ ಥರ ಐತಿ?
ಈಗ ನಾವು ಯೂರಿಯಾ ಮತ್ತು ಡಿ ಎ ಪಿ ಹಾಕೋದ್ರಿಂದ ನೂರು ಟನ್ ಬೆಳೆಯಕ್ ಸಾಧ್ಯ ಇಲ್ಲ ಸರ್. ಯಾಕಂದ್ರ ಅದ ನೋಡಾಕಷ್ಟ ಚಂದ ಕಾಣತಿ.
ಹ್ಮ್
ಸಾವಯವ ಅಂದ್ರೆ ಏನ್ರಿ, ನಮ್ಮ ಹಿಂದ ನಮ್ಮ ಹಿರಿಯರ ಬೆಳ್ಕೋತ ಬಂದಿದ್ರಲ್ಲ, ಈಗ ನಾವ್ ಅದಕ್ಕೊಂದು ಹೆಸರು ಇಟ್ಟಿವು ಸಾವಯವ ಅಂತೇಳಿ.
ಹ್ಮ್
ಪೇಲೆಕ ಪೂರ್ವಜರು ಎಲ್ಲಾ ಆ, ಇದೇ ರೀತಿನೇ ಬೆಳ್ಕೋತ ಬಂದಾರ ಸರ್.
ಕರೆಕ್ಟ್ ಕರೆಕ್ಟ್ ಹ್ಮ್ ಹ್ಮ್
ಅವಾಗ ಬೆಳತೆ ಬೆಳೆ ಬೆಳಿತಿದ್ರು. ಅದೇ ರೀತಿ ನಾವು ಅದನ್ನ ಪ್ರಯತ್ನ ಮಾಡೋಣ ಅಂತೇಳಿ ಹೊಸ ವೆರೈಟಿ ಅದ, ಆ ಏಟ್ ಡಬಲ್ ಫೈವ್ ಅಂತೇಳಿ.
ಹಾ ಹ್ಮ್ ಹ್ಮ್
ಇದು ಹೊಸ ವೆರೈಟಿ ತಂದಾಗ ಒಂದ್ ನೂರು ಟನ್ ಇಳುವರಿ ನಮಗೆ ಸಿಕ್ಕೈತಿ ಸರ್.
ಕಬ್ಬ.
ಹಾ, ಅಟ್ಟು ಇಡೀ ತೋಟ ಎಲ್ಲ ಸಿಗ್ಲಿಲ್ಲ ನಮಗ.
ಹ್ಮ್
ಈ ಪ್ಲಾಟ್ ನೂರ ನೂರು ಟನ್ ಸಿಕ್ತು.
ಹಾ
ಕೆಳಗಡೆ ಅಂತಿ ಎಂಬತ್ತು ಎಂಬತ್ತೈದು ಟನ್ ಬ್ಯಾರ ಸಲ ಬಿದ್ದಾವು.
ಸರ್, ತಾವು ಕಬ್ಬು ಬೆಳತ್ತೀರಿ ಈಗ, ಒಂದು ಕೋಳಿ ಸಾಕಾಣಿಕೆನೂ ಮಾಡತ್ತೀರಿ.
ಹಾ ಸರ್. ಹಾ ಸರ್.
ಇದೆಲ್ಲ ತಾವು ಹೆಂಗ ಪ್ಲಾನ್ ಮಾಡ್ಕೊಂಡ್ರಿ ಸರ್?
ಪ್ಲಾನ್ ಅಂದ್ರೆ ಒಂದೊಂದ್ ತಾನ ಬರ್ತೈತಿ ಸರ್.
ಹ್ಮ್
ನಾವ್ ರೈತರಂದ್ರ ನಾವ್ ಹೋಗಿ ಕಟ್ಟಿ ಕುಂಡವ್ರಲ್ಲ ಸರ್. ಇಲ್ಲೇ ನಿಂತು ಏನ್ರಿ ಮಾಡ್ ಮಾಡ್ಬೇಕು, ಒಂದ್ ಏನ್ರಿ ಸಾಧನೆ ಮಾಡ್ಬೇಕು, ನಾವು ಹೊಸಾದ್ ಮಾಡ್ಬೇಕು ಅನ್ನುವಂತ ವಿಚಾರದಾಗಿದ್ದವ್ರು ನಾವು.
ಒಂದು ಹಿರಿಯ ರೈತ ದೇಶ ಸುತ್ತು ಕೋಶ ಇದು ಮಾಡ್ಕೊ ಒಂದು ವಿಚಾರಗಳು ಪ್ರತಿಯೊಬ್ಬರು ನೋಡ್ಬೇಕು, ಯಾ ಬೇರೆ ರೈತರು ಏನ್ ಮಾಡತ್ತಾರ, ನಾವೇನ್ ಮಾಡತ್ತೀವಿ.
ಹಾ ಹಾ, ಇನ್ನೊಬ್ಬರ ರೈತರು ನೋಡುವಂತ ವಿಚಾರ ಬಾಳ ಅದಾವ ಸರ್. ನಾವು ಯಾರೋ ಆ, ಇವತ್ತು ನೂರ್ ಕಿಲೋಮೀಟರ್ ಆ ಕಡೆ ಒಂದ್ ಒಬ್ಬ ರೈತ ಚಲೋ ಅದಾನ ಅಂದ್ರೆ ಅಲ್ಲಿಗೂ ಹೋಗ್ತೀವಿ ಸರ್ ನಾವು.
ಹಾ ಹಾ ಹಾ
ಅವ್ರು ಏನ್ ಬೀಳ್ತಾರೋ ಏನಿಲ್ಲ ಅದ್ ನೋಡ್ಕೊಂಡು ಆನಂತರ ಅವ್ರದ ನಾವು ಸ್ವಲ್ಪ ಅದನ್ನ ತಿಳುವಳಿಕೆ ತಗೊಂಡು ಇಲ್ಲಿ ಬಂದು ನಾವು ಅಳವಡಿಸ್ತೀವಿ ಸರ್.
ಹ್ಮ್ ಹ್ಮ್
ಅದು ಅಳವಡಿಸ್ಕೊಂಡು ಅದನ್ನ ಇಂಪ್ರೂವ್ ಮಾಡ್ಕೊತ ಬಂದ್ವಿ ಸರ್.
ಹ್ಮ್ ಸರ್, ತಮ್ಮ ಇಪ್ಪತ್ತು ಎಕರೆಗೆಲ್ಲ ನೀವು ನೀರಾವರಿ ಹೆಂಗ್ ಮಾಡ್ಕೊಂಡಿ ಸರ್?
ನೀರಾವರಿ ಅಂದ್ರ ಪೇಲೆಕ ಈಗ ಒಂದ್ ಎಂಟು ವರ್ಷದ ಹಿಂದ್ಗಡೆ ನಾವು ಸಾಕಷ್ಟು ಈ ಭೂಮಿಯಲ್ಲಿ ಇಪ್ಪತ್ತೊಂದ್ ಎಕರೆದಾಗ ರೀ ಎಂಬತ್ ಎಂಬತ್ತೈದು ಬೋರ್ ಹಾಕಿದ್ವಿ ನಾವು.
ಹ್ಮ್
ಬೋರ್ವೆಲ್ ಕೊರ್ಸಿದ್ವಿ.
ಹಾ
ಎಂಬತ್ತೈದು ಹಾಕಿರು ಅವಾಗ ಬೀಳು, ಆ ನಂತರ ಮತ್ತೊಂದ್ ತಿಂಗಳ ಎರಡು ತಿಂಗಳ ನಡೆದು ಬಂದಾಗ ಹಿಂಗಾಗಿ ನಾವು ಭಯಂಕರ ಲಾಸ್ ಆಕೋತ ಬಂದೀವಿ ಸರ್.
ಜಮೀನ್ ನೀರಾವರಿ ಹೆಂಗ್ ಮಾಡ್ಕೊಂಡ್ರಿ ಸರ್?
ಈ ರೀತಿ ನಾವು ಬೋರ್ವೆಲ್ ಹಾಕಿ ಆ ಪೇಲೆ ಪ್ರಯತ್ನ ಮಾಡಿದಾಗ ನಮಗೇನು ಅನುಕೂಲ ಆಗಲಿಲ್ಲ ಸರ್.
ಹಾ
ಆ, ಈ ಸಲ ಅನುಕೂಲ ಆಗೈತಿ ನೋಟಿಗೆ ಫೇಲ್ ಆಗೋದು, ಅನುಕೂಲ ಆಗೈತಿ ಅನ್ನೋದು ಪ್ರತಿ ವರ್ಷ ಹತ್ತು ಹದಿನೈದು ಎಂಟು ಹತ್ತು ಹಿಂಗ್ ಬೋರ್ ಹಾಕೋತ ಹಾಕೋತ ಬಂದಾಗ ನಾವೇನ್ ಲಾಸ್ ಆದ ಅನ್ನೋದು ಪೂರ್ತಿ ಕನ್ಫರ್ಮ್ ಆದಾಗ್ರಿ ಈ ಕೆರೆ ಮಾಡಕ್ ಪ್ರಯತ್ನ ಮಾಡಿ ಸರ್.
ಹ್ಮ್ ಈ ಕೆರೆ ಎಷ್ಟ ಜಾಗ ಸರ್ ವಿಸ್ತೀರ್ಣ?
ಇದು ಒಂದ್ ಎಕರೆ ಐತಿ ಸರ್. ಇದು ಒಂದ್ ಎಕರೆ ಐತಿ, ನಲ್ವತ್ ಫೂಟ್ ಡೀಪ್ ಐತಿ ಸರ್.
ಒಂದ್ ಎಕರೆ ಕೆರೆ ಮಾಡ್ಕೊಂಡ್ರಿ.
ಇದ ಇದು ಸ್ಟೋರೇಜ್ ಮೂರ್ ಕೋಟಿ ಲೀಟರ್ ಸ್ಟೋರೇಜ್ ಐತಿ ಸರ್.
ಹಾ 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 ಈ ಕೆರೆ ಮಾಡೋಕ ನಮ್ ತಾವ್ ಎಲ್ಲ ನೋಡ್ಕೊಂಬಂದ್ ಮಾಡ್ರೋ ಅಥವಾ ನೀವು ಪ್ಲಾನ್ ಮಾಡ್ಕೊಂಡ್ರು?
ಹೌದು ಸರ್, ಎರಡು ವರ್ಷ ದಿನ ಅಡ್ಡಾಡಿನಿ ಸರ್. ಮೊದ್ಲು ಎರಡು ವರ್ಷ ಅಡ್ಡಾಡಿ ಬಿಜಾಪುರ ಭಾಗದಾಗ ಬಹಳ ಸಲ ಹೋದಿವಿ ಸರ್.
ಹ್ಮ್
ಹೋಗಿ ಹೋಗೋದು ನೋಡುದು, ಇಷ್ಟು ದೊಡ್ಡ ಪ್ರಮಾಣ ಮಾಡ್ರೆ ನಾಳೆ ಸಕ್ಸಸ್ ಆಗಂಗಿಲ್ಲ ಅಂತೇಳಿ ಮತ್ ಬಿಡುದು. ಹಿಂಗಾಗಿ ಎರಡು ವರ್ಷ ಬಿಟ್ಟು ಮೂರ್ ವರ್ಷ ಯಾವ್ದೋ ಪ್ರಯತ್ನದಿಂದ ಏನೋ ನುಕ್ಸಾನ್ ಆದ್ರೂ ಆಗ್ಲಿ ಅಂತೇಳಿ ಗಟ್ಟಿ ಮನಸ್ಸಿಂದ ಇದೊಂದು ಕೆರೆ ಮಾಡಿ ಸರ್.
ಹ್ಮ್ ಹ್ಮ್
ಅವತ್ತಿನ ಇಲ್ಲಿ ಇಲ್ಲಿ ತನ ನಾವು ಆ ಅಕ್ಕಿ ಪುಣ್ಯದಿಂದ ಬದುಕೀವಿ ಸರ್.
ತಾವ್ ಕೆರೆಗೆ ಖರ್ಚು ಎಷ್ಟ್ ಮಾಡಿ ಸರ್ ಒಂದ್
ಹದಿನೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಸರ್.
ಈ ಒಂದ್ ಎಕರೆ ಕೆರೆ ಹದಿನೆಂಟು ಲಕ್ಷ ರೂಪಾಯಿ.
ಹದಿನೆಂಟು ಲಕ್ಷ ರೂಪಾಯಿ ರೀ.
ತಾವ್ ಏನ್ ಮಾಡ್ಕೊಂಡಿ ಸರ್ ಅದಕ್ಕೆ?
ಹೆಂಗ್ ಸರ?
ಇದಕ್ಕೆ ಏನೇ ಮಾಡ್ಕೊಂಡಿ ಬ್ಯಾಗಡಿ ಅದು ಇದು ತಟ್ಟು.
ಹಾ, ಹ್ಞೂ ಎಲ್ಲಾ ಸ್ವಂತ ಮಾಡಿದ್ರಿ ಸರ.
ಹ್ಮ್
ಅವಾಗ ನಮ್ ಕಾರಜೋಳ ಸಾಹೇಬ್ರ ಮಿನಿಸ್ಟರ್ ಇದ್ದಾಗ ಆ ಸರ್ಕಾರದಿಂದ ಒಂದ್ ನಾಲ್ಕು ಲಕ್ಷ ರೂಪಾಯಿ ನಮಗ ಸಬ್ಸಿಡಿ ರೂಪಾಯಿ ಸಿಕ್ತ್ ಸರ್.
ಹ್ಮ್ ಅಡ್ವಾನ್ಸ್. ಹ್ಮ್ ಹ್ಮ್ ಹ್ಮ್
ಅದನ್ನ ಬಿಟ್ಟರೆ ಉಳ್ಕದೆಲ್ಲ ಕೈ ಮೇಲೆ ಹಾಕಿದ್ವಿ ಸರ್.
ಹ್ಮ್ ಈ ಕೆರೆ ಮಾಡುವಾಗ ಜನ ನಿಮ್ಗೆ ಏನ್ರ ಇವ್ರು ಯಾಕೆ ಹಿಂಗ್ ಮಾಡತ್ತಾರ, ಇದು ಜಮೀನಲ್ಲಿ ಹಾಳು ಮಾಡಕತ್ತಾರ, ಈ ತರ ಏನ್ರ ಈ ತರ ಟೀಕೆಗಳು?
ಹಂಗಿರೋ ಸರ್, ಹಂಗಿರೋ ಸರ್. ಒಬ್ರು ಒಳ್ಳೇದ್ ಮಾಡೋದ್ನ್ಯಾಗ ಹಿಂದ್ ಕುತ್ಕೊಂಡು ಮಾತಾಡುವಂತ ಜನ ಸಾಕಷ್ಟು ಇದ್ದಾರ ಸರ್.
ಹ್ಮ್ ಹ್ಮ್
ಅದಕ್ಕೇನ್ ತಲೆ ಕೆಡ್ಸ್ಕೊಳಲ್ಲ ಸರ್ ನಾನು. ಅವತ್ತು ಕೆಡ್ಸ್ಕೊಳಲ್ಲ, ಇವತ್ತು ಕೆಡ್ಸ್ಕೊಳಲ್ಲ ಸರ್ ನಾನು.
ಮಾಡೋದ್ ಮಾಡೋದನ್ನ
ನನ್ನ ತೀರೆ ಪ್ರಕಾರ ನಾ ಮಾಡ್ತೀನಿ ಸರ್.
ಒಟ್ಟೆ ಏನ್ ಮಾಡೋದ್ ಮಾಡೋದು.
ಹಾ, ಮಾಡೋದ್ರಿ.
ಈಗೇನಂತ ಸರ್?
ನೋಡ್ರಿ, ಅಣ್ಣವ್ರು ಯಾಕೆ ಮುಂದ್ ಬಂತಾರೆ ಸರ್?
ಅವ್ರಿಗೆ ಒಂದು ಕೆರೆ ಮಾಡಿ ಒಂದು ಸಾಧನೆ ಮಾಡ್ರಿ ಸರ್. ತಾವಲ್ಲಿ ಒಂದು ಎಕರೆ ಕೆರೆ ಮಾಡ್ಕೊಂಡಿದ್ದಾರೆ ಈಗ.
ಹೌದು ಸರ್.
ಅಂದ್ರೆ ಈಗಿನ ದಿನ ತ- ಇದು ಸಾಮಾನ್ಯ ಅಲ್ಲ ಸರ್. ಒಂದು ಎಕರೆ ಕೆರೆ ಮಾಡಿ ಅದನ್ನೆಲ್ಲ ಡೆವಲಪ್ ಮಾಡಿ ಇಪ್ಪತ್ತು ಎಕರೆ ನೀರಾವರಿ ಮಾಡ್ಕೊಂಡು ಆ ಮಾಡುವಾಗ ಆ, ಪ್ರಯತ್ನ ಹೆಂಗಿತ್ತು ಸರ್?
ಹೊಡಂಗಂದ್ರೆ ನಾವು ಬೋರ್ ಹಾಕಿ ಲಾಸ್ ಆದಾಗ ಮತ್ತೆ ಮಾಡಬೇಕತ್ ಸರ್, ಅನಿವಾರ್ಯ ಅನಿವಾರ್ಯ ಕಡೆಗೆ ಲಾಸ್ಟ್ ಇದೊಂದು ಮಾಡಿ ನೋಡ್ನು, ಏನಾಕೈತೆ ಆಕೈತೆ ಈ ಧೈರ್ಯದಿಂದ ಮಾಡಿ ಸರ.
ಅನಿವಾರ್ಯ. ಹ್ಮ್ ಹ್ಮ್.
ನಮ್ಗೆ ಒಳ ಬಾಳ ಒಳ್ಳೇದಾಗೈತಿ ಸರ್.
ಬನ್ನಿ ವೀಕ್ಷಕರು, ಸಾವಯವದಲ್ಲಿ ಒಂದು ಕಬ್ಬು ಬೆಳೀತಾ ಇದ್ದಾರೆ, ಒಂದು ಬೆಳೆಯುತ್ತಿದೆ, ಗೋಪಮೃತ ಇದೆ, ಅದು ಯಾವ ರೀತಿ ಮಾಡ್ತಾರೆ ಮತ್ತೆ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಅವರು. ಇಪ್ಪತ್ತು ಎಕರೆ ಸಾವಯವ ಬೆಳಿತಾರೆ. ಆ ಇಪ್ಪತ್ತು ಎಕರೆ ಯಾವ ತರ ಸಾವಯವ ಮಾಡ್ತಾರೋ ಆ ಕಬ್ಬಿನ ಬೆಳೆ ನೋಡ್ಕೊಂಡ್ ಬರೋಣ ಸರ್. ತಾವು ತಮ್ಮ ಒಂದು ಎಕರೆ ಕೆರೆ ತೋರಿಸ್ರಿ ಈಗ.
ಹೌದು ಸರ್.
ಈಗ ಒಂದು ಕೋಳಿ ಸಾಕಾಣಿಕೆ ಮಾಡ್ಕೊಂಡಿದ್ದೀರಿ. ಎಷ್ಟು ಕೋಳಿ ಸಾಕಾಣಿಕೆ ಇದೆ?
ಈಗ ಇದ್ದಿದ್ದು ನಾಲ್ಕು ಸಾವಿರ ಸರ್.
ನಾಲ್ಕು ಸಾವಿರ.
ನಾಲ್ಕು ಸಾವಿರ.
ಹಾ ಹಾ ಈ ನಾಲ್ಕು ಸಾವಿರ ಬ್ಯಾಚ್ ಎರಡು ಸೂಪರ್ ಸರ್?
ಇದು ಮೂರು ತಿಂಗಳು ಸರ್, ತೊಂಬತ್ತು ದಿನ ಬೇಕು ಸರ್, ತೊಂಬತ್ತು ದಿನ.
ತೊಂಬತ್ತಿನ ಬೇಕು. ಹ್ಮ್ ಇದು ಯಾವ ತಳಿ ಸರ್ ಅದು?
ಡಿ ಪಿ ಕ್ರಾಸ್ ರೀ, ಜವಾರಿ ಡಿ ಪಿ ಕ್ರಾಸ್ ರೀ.
ಜವಾರಿ ಏನ್ರಿ?
ಹ್ಞೂ ರೀ.
ಹಾಂ ಹಾಂ ಮಾರ್ಕೆಟ್ ಹೆಂಗೈತೆ ಸರ್ ಅದು?
ಮಾರ್ಕೆಟ್ ರೀ ಒಂದ್ನೂರ ನಲ್ವತ್ತರಿಂದ ಒಂದ್ನೂರ ಎರಡ್ನೂರ ತನಕ ಹತ್ಬೋದು ರೀ.
ಹಾಂ ಹಾಂ ಹಾಂ
ಅಂದ್ರೆ ಅದ್ರ ಮಧ್ಯಂತರವಾಗಿ ಯಾವ ಹೋಗ್ತೀವಿ ಹೇಳಕ್ ಬರಲ್ಲ ಮಾರ್ಕೆಟ್ ರೀ.
ಹ್ಮ್ ಹ್ಮ್
ಹೆಚ್ಚು ಕಡಿಮೆ ಲೆವೆಲ್ ಅಂದ್ರೆ ಒಂದ್ನೂರ ಐವತ್ತು ಅರವತ್ತು ಮಾರ್ಕೆಟ್ ಬರ್ತದೆ.
ಎಷ್ಟು ವರ್ಷ ಆಗ್ತದೆ ಮಾಡ್ಕೊಂಡು?
ಎಲ್ಲಿ ಈಗ ನಾಲ್ಕನೇ ಬೀಡ್ ಸರ್ ನಮ್ಮದು, ಹೊಸದಾಗಿ ಮಾಡಿದ್ರು, ಹೊಸದಾಗಿ ರೀ.
ಹೊಸ ಮಾಡಿದ್ದಾರೆ. ಹಾಂ ಹೊಸಾಗಿ.
ನಾವು ಗೊಬ್ಬರ ಸಲುವಾಗಿ ಮಾಡಿ ಸರ್ ಇದು.
ಹಾಂ, ನಿಮ್ಮ ಗೊಬ್ಬರ ಸಂಬಂಧ.
ಹಾಂ,
ಹಾಂ, ಹೆಂಗ ಅನ್ಸ್ತದೆ ಸರ್ ಈ ಕೋಳಿ ಸಾಕಾಣಿಕೆ?
ಈಗೆಲ್ಲ ಚಲೋ ಅನಿಸೈತಿ ಸರ್ ನಮಗೆ. ಚಲೋ ಅನಿಸಿದ ನಂತರ ನಾಲ್ಕನೇ ಬೀಡ್ ಬಿಟ್ಟೋದ್ರೆ ನೋಡ್ಬೇಕ್ರಿ, ಇನ್ನ ಇದ್ರಾಗ ಪಳಗ್ಬೇಕಲ್ಲ ಸರ್.
ಹಾಂ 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 ಈಗ ಹೊಸಾಗ್ಯದ ಈಗ ಇದ್ರಾಗ.
ಇದಕ್ ನಮ್ ಎಲ್ಲ ಹೊಸ್ದಾಗ್ರಿ ನಮ್ಗ. ಇವ ನಮ್ಮ ಅರಮನೆ ಶಂಕರ್ನ ಸಲಹೆ ಕೊಡ ಅಂತ ಯಾಕೆ ಮಾಡಿದ್ರಿ ಅದ.
ಹಾಂ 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 ಈಗ ಇದಕ್ಕೆ ರೋಗದ ಬಂದ್ರೆ ಸರಿ ಹೆಂಗೆ?
ಹೆಚ್ಚು ಅದೆಲ್ಲ ಮಾಡಿದ್ವಿ ಸರ್, ಅದೆಲ್ಲ ಗೊರದ ಸರ್.
ಹಾಂ ಹಾಂ
ಅದಕ್ಕೆ ರೋಗನಕ್ಕೆ ವಿಶೇಷ ಒಂದ್ ಎರಡು ವ್ಯಾಕ್ಸಿನ್ ಬರ್ತಾವ್ರಿ, ಅನ್ನೋ ಕಣ್ಣಾಗ ಅದು ಹಾಕೋತ ಅದನ್ನೆಲ್ಲ ಬಿಟ್ಟು ಎಂತಿ ಮಾಡ್ಕೋತ.
ಹಾಂ ಒಟ್ಟು ಕೋಳಿ ಸಾಕಾಣಿಕೆ ಲಾಭದಾಯಕ ಅನ್ಸೈತ್ರಿ ನಿಮ್ಗೆ?
ಆ ಇಲ್ಲಿವರೆಗೆ ಲಾಭದಾಯಕ ಐತಿ ಸರ್.
ಹಾ, ಇನ್ನು ಮು- ಇದು ಇದು ಸದ್ಯ ಎಷ್ಟು ಎಷ್ಟು ಸಮಾತಿ ಸರ್ ಟೋಟಲ್?
ಮುಂದಿಂದ ದೇವ್ರಿಗೆ ಬಿಟ್ಟಿದ್ರಿ. ಸಡ್ಡ ಇದ ಆರ್ ಸಾವಿರ ಸ್ಕ್ವೇರ್ ಫೀಟ್ ಐತಿ ಸರ್ ಇದು.
ಹ್ಮ್ ಇದು ನಾಲ್ಕು ಸಾವಿರ ಕೋಳಿ ಆಯ್ತು, ಒಂದ ಕಡೆ ಇರ್ತೆ ಮತ್ತೆ ಸಪ್ರೇಟ್ ಇಂದ ಮಾಡ್ಕೊಂಡು.
ಆ, ಇದಕ್ ನಾಲ್ಕು ಸಾವಿರ ಆರ್ ಸಾವಿರಕ್ಕ ಆರ್ ಸಾವಿರ ಸ್ಕ್ವೇರ್ ಫೀಟ್ ನಾಲ್ಕು ಸಾವಿರ ರೂಪಾಯಿ ಬೇಕಾ ಸರ್.
ಹ್ಮ್ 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 ಈಗ ಒಬ್ಬರ ಸಲಹೆ ತಗೊಂಡ್ ಕಾಸು ನೀವು ಮಾಡಿದ್ರಿ ಕೋಳಿ ಸಾಕಾಣಿಕೆ.
ದೊಡ್ಡ ಸ್ವಲ್ಪ ತಿನ್ ಬೇಕಾರಿ ಜಾಗ ರೀ. ಹ್ಞೂ ಸರ್. ಇದಕ್ ಸಲಹೆ ಅರಮನೆ ಶಂಕರ್ ರೀ.
ಹಾ ಹಾ ನಿಮ್ ಫ್ರೆಂಡ್ ಏನ್ರಿ?
ಹ್ಞೂ ರೀ, ಫ್ರೆಂಡ್ ರೀ.
ಹಾ ಹಾ ಅವ್ರು ಹೇಳ್ಕೊಳ್ಳಿ ನೀವು ಮಾಡಿದ.
ಫಸ್ಟ್ ಎರಡ್ನೂರು ಬಿಟ್ಟಿದ್ವಿ ಸರ್ ನಾವು.
ಹಾ
ಎರಡ್ನೂರು ಬಿಟ್ಟು ನಮ್ಮದು ಸೂಪರ್ ಮಾರ್ಕೆಟ್ ಐತಿ ಸರ್.
ಹಾ
ತತ್ತಿ ಕೋಳಿ ಮಾಡೋಣ ಅಂತೇಳಿ ಅವ್ನ್ ತತ್ತಿ ಹಾಕ್ಸಾಕತ್ತಿದ್ರಿ.
ಹಾ
ಮಾರ್ಕೆಟ್ನಾಗ ಮಾರಿರತ್ತು ಇಲ್ಲಿಟ್ ಮಾರಿರತ್ತೇಳಿ ಸರಿ ಅನಿಸ್ಲಿಲ್ಲ ಅದು.
ಹಾ ಹಾ
ಅವ್ನ್ ಬಿಟ್ಟು ಆನಂತರ ಒಂದ್ ಸಾವಿರ ಹಾಕಿದ್ವಿ ಸರ್.
ಹ್ಮ್
ಸಾವಿರ ಸರಿ ಅನಿಸ್ತು. ಆನಂತರ ಎರಡ್ ಸಾವಿರ ಹಾಕಿದ್ವಿ ಸರ್.
ಹ್ಮ್
ಎರಡ್ ಸಾವಿರ ಈಗ ನಾಲ್ಕು ಸಾವಿರ ಹಾಕಿದ್ವಿ ಸರ್.
ಹ್ಮ್ ಹ್ಮ್ ಈ ಜವಾರಿ ಕೋಳಿ ಸ್ಟಾರ್ಟ್ ಮಾಡಿದ್ರಿ ನೀವು?
ಹೌದು ಸರ್.
ಮುಂದೆ ತತ್ತಿ ಮಾಡ್ಬೇಕಂತ ಏನ್ ಪ್ಲಾನ್ ಆಗಿದ್ರಿ?
ಇಲ್ಲ ಇಲ್ಲ, ತತ್ತಿ ಮಾಡಲ್ಲ ಸರ್, ಮಾಡ್ರಿ ಇದೊಂದ ಮಾಡುದು ಸರ್.
ಹಾ ಹ್ಮ್ ಹಾ ಹಾ
ನಮ್ಗೆ ಗೊಬ್ಬರ ಆಕೈತಿ ತೋಟಕ್ಕೆ ರೀ, ಎಷ್ಟೋ ಬಂದಟ್ಟು ಉತ್ಪನ್ನ ಆಕೈತಿ ಸರ್.
ಮಾರ್ಕೆಟ್ ಕಡೆ ಕಳ್ತಾರೆ ಸರ್?
ಮಾರ್ಕೆಟ್ ಅದಾವ್ರಿ, ರಗಡ ಮಂದಿ ಬರ್ತಾರೆ ಸರ್.
ಹಾ ಹಾ ಇಲ್ಲೇ ಬಂದು ಹೋಯ್ತಾರಲ್ಲ?
ಮಾರ್ಕೆಟ್ ಏನ್ ತೊಂದ್ರೆ ಇಲ್ರಿ, ಇಲ್ಲೇ ಬಂದು ಹೋಯ್ತಾರೆ.
ಹ್ಮ್ ತಾವ್ ಅದಕ್ಕೆ ಖರ್ಚು ಎಷ್ಟು ಮಾಡಿದ್ರಿ ಅಂದಾಜು?
ಖರ್ಚ ಇದು ಇದು ಹೆಂಗೈತಿ ಅಂತ ಸರ್, ತೊಂಬತ್ತಿಂದ ರೀ ನಮಗ ಅಂದಾಜು ಈಗ ನಾಲ್ಕು ನಾ ಅಷ್ಟೊಳೆ ಅದ್ರಾಗ ನಾ ಪರ್ಫೆಕ್ಟ್ ಇಲ್ಲ ಸರ್.
ಹ್ಮ್ ಹ್ಮ್
ಆದ್ರ ಒಂದ್ ಕೋಳಿಗೆ ಒಂದ್ ಐವತ್ತು ರೂಪಾಯಿ ಉಳಿದ್ರಿ, ಎಲ್ಲಾ ಖರ್ಚು ತೆಗೆದು ಒಂದ್ ಐವತ್ತು ರೂಪಾಯಿ ತನಕ ಉಳಿದ್ರಿ.
ಎಲ್ಲ ಖರ್ಚಾಗದ, ಲೇಬರ್ ಖರ್ಚು, ನಿಮ್ ಖರ್ಚು ಎಲ್ಲ ತೆಗ್ದು.
ಹಾ, ಎಲ್ಲಾ ತೆಗೆದು ಒಂದ್ ಐವತ್ತು ರೂಪಾಯಿ ತನಕ ಉಳಿದ್ರಿ.
ಹ್ಮ್ ಹ್ಮ್. ಬೇರೆ ರೈತರು ಮಾಡ್ಬೇಕಂತ ಅನ್ಕೊಂಡಿರ್ತಾರೆ ಕೋಳಿ ಸಾಕಾಣಿಕೆ.
ಹಾ
ಅವ್ರಿಗೆ ಏನ್ ಲಾಭ ಆಕೈತಿ ಮಾಡ್ಕೊಂತ ಇರ್ತಾರ ಅಥವಾ ಸ್ವಲ್ಪ ಸಮಸ್ಯೆ ಐತಿ ಅಂತ ಹೇಳ್ತಾರೆ. ಯಾವ ತರ ಏನೇ ಸಜೆಷನ್ ಕೊಡ್ತಾರೆ ನಿಮ್ದು?
ಸರ, ರೈತಕಿ ಒಳಗೆ ಎಲ್ಲಾನು ಸಮಸ್ಯೆನ ಸರ್.
ಹಾ
ಯಾರು ನಿಂತ್ ಮಾಡ್ತಾರ ಅವ್ರಿಗೆ ಸಮಸ್ಯೆ ಬರಂಗಿಲ್ಲ ಸರ್. ಅದ್ರ ಮೇಲೆ ಭಕ್ತಿಯಿಂದ ಮಾಡ್ಬೇಕಲ್ಲ ಸರ್. ಈಗ ನಾವ ರೈತಕಿ ಮಾಡ್ಲಿ ಅಥವಾ ಕೋಳಿ ಮಾಡ್ಲಿ, ದನ ಮಾಡ್ಲಿ, ಯಾವ್ದೋ ಮಾಡ್ಲಿ, ಅದ ಭಕ್ತಿಯಿಂದ ಮಾಡ್ರಿ ಯಾವ್ದೂ ಲಾಸ್ ಇಲ್ರಿ. ಮತ್ತ ಅದನ್ನ ನಾವ್ ಇಲ್ಲಿ ಮಾಡಿ ಅಲ್ಲಿ ಕಟ್ಟಿ ಕೂತೀವಿ ಅಂದ್ರೆ ಲಾಸ್ ಆಕೈತಿ ಸರ್.
ಯಾಕಂತ ಹಿರಿಯರದ್ರಿಗೆ ಸಾಕಷ್ಟು ಈಗ ಕೃಷಿ ನೋಡ್ಕೊಂಡ್ ಬಂದಂತಾರ ನೀವು.
ಹೌದು ಸರ್.
ನಿಮ್ ಹೊಸದಂದ್ರೆ ಕೋಳಿ ಸಾಕಾಣಿಕೆ ಈ ಐವತ್ತು ವರ್ಷದಿಂದ ನಲವತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ಇರ್ಲಿಲ್ಲ.
ಕೋಳಿ ಸಾಕಣೆ. ಹಾ, ಇದು ಹೊಸ ಸರ್ ಇದು.
ಈಗ ನೀವು ಹೊಸ ನಿಮಗಂತೂ ಪ್ರತಿಯೊಬ್ಬ ಮನೆ ಸಾಕ್ತದೆ.
ಹೌದು ಸರ್.
ಕೋಳಿ ಸಾಕಾಣಿಕೆನೆ ಹೊಸ ಬಂದ್ರಿ.
ಕೋಳಿ ಮತ್ತು ಕುರಿ ರೀ, ಕುರಿ ಎರಡು ಹೊಸವ್ರ ನಮ್ಮವ್ರಿ, ಎರಡು ಒಳ್ಳೇದು ಅದಾವ್ರಿ.
ಇದು ಕುರಿ ಸಾಕ್ ಕುರಿ ಸಾಕಾಣಿಕೆ. ಹ್ಮ್ ಹ್ಮ್ ಹ್ಮ್
ಗೊಬ್ಬರ ಸಾಕಷ್ಟು ನಮಗ ಫಲವತ್ತಾದ ಗೊಬ್ಬರ ಸಿಗತ್ತೆ ಸರ್.
ಹ್ಮ್
ಕೋಳಿ ಗೊಬ್ಬರನು ಫಲವತ್ತಾಗಿ ಸಿಗತ್ತೆ ಸರ್. ಮತ್ತ ಇವು ಟಗರಿಂದು ಅಥವಾ ಆಡಿಂದು ಇದು ಬಾಳ ಚಲೋ, ಬಾಳ ಇರತ್ರಿ.
ಅಂದ್ರೆ ನೀವು ನೀವು ಹೇಳೋ ಪ್ರಕಾರ ನಾವು ಕೋಳಿ ಲಾಭಕ್ಕಿಂತ ನಮ್ಗ ಹತ್ರ ಗೊಬ್ಬರ ಅಲ್ಲ ಗೊಬ್ಬರ.
ಗೊಬ್ಬರ ರೀ, ಗೊಬ್ಬರ ಮೇನ್ ಗೊಬ್ಬರ ರೀ. ನಾವ ಗುರಿ ಇಟ್ಟಿದ್ದ ಅದ ರೀ.
ಹಾ ಹಾ
ಫಸ್ಟ್ ಗೊಬ್ಬರ ಎಷ್ಟ್ ಆದಷ್ಟು ನಮ್ಗೆ ಲಾಭ ಸಿಗತೈತಿ.
ಹ್ಮ್ ಹ್ಮ್ ಕರೆಕ್ಟ್.
ಅದ್ರ ಲಾಸ್ ಏನ್ ಆಗಂಗಿಲ್ಲ ಸರ್, ಲಾಸ್ ಆಗಲ್ಲ ಸರ್.
ಒಂದ್ ವೀಕ್ಷಕರೇ, ಇವರು ಒಂದು ಗೋಗೊಬ್ಬರ ಮತ್ತ ಒಂದು ಬಯೋಡೇಸ್ಟ್ ಮಾಡ್ಕೊಂಡಿದ್ದಾರೆ. ಅದು ಯಾವ ರೀತಿ ಐತಿ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡ್ತಾರೆ, ನೋಡ್ಕೊಂಡ್ ಬರೋಣ. ಸರ್, ಒಂದು ಹೈನುಗಾರಿಕೆ ಮಾಡ್ಕೊಂಡಿದ್ರಿ ಈಗ ಜವಾರಿ ಆಕಳ ಸರ್?
ಹೌದು ಸರ್. ಜವಾರಿ ಒಂದ್ ನಾಲ್ಕು ಅದಾವ ಸರ್.
ಹಾ ಹಾ
ಎಚ್ ಎಫ್ ಒಂದ್ ಎರಡ್ ಅದಾವ್ರಿ, ಎಮ್ಮೆಗಳು ಒಂದ್ ಎರಡ್ ಅದಾವ್ರಿ.
ಹಾ ಹಾ ಮತ್ತೆ ಜವಾರಿ ಹಾಕಕ್ಕ ಮತ್ತೆ ಹೆಚ್ಚಕ್ಕೂ ವ್ಯತ್ಯಾಸ ಏನ್ ಸರ್?
ಜವಾರಿ ಅಂದ್ರೆ ನಾವು ಆರ್ಗ್ಯಾನಿಕ್ ಮಾಡೋ ಸಂಬಂಧ ಜವಾರಿ ಸಾಕಿವಿ ಸರ್.
ಹಾ ಹಾ
ಅದು ನಮ್ಮ ಮನೆ ಆದಾಯಕ್ಕಾಗಿ ಅಂತ ಅವನ್ ಮಾಡ್ಕೊಡಿ ಸರ್.
ಹ್ಮ್ ಈಗ ತಾವಾಗೆಲ್ಲ ಜೀವಾಮೃತ ಮಾಡ್ಕೊಂಡ್ರಿ, ಒಂದು ತಿಪ್ಪೆ ಗೊಬ್ಬರಕ್ಕ ಎಲ್ಲ ಅನುಕೂಲ.
ಹಾ ಸರ್. ಹಾ, ಜ ನೀವು ಆರ್ಗ್ಯಾನಿಕ್ ಮಾಡ್ಬೇಕಾರ, ಜೀವಾಮೃತ ಮಾಡ್ಬೇಕಾರೆ ಜವಾರಿ ಆಕಳ ಮಜ್ಜಿಗೆ ಮತ್ತು ಇದ ಬೇಕ್ರಿ ಸರ್.
ಹ್ಮ್ ಹ್ಮ್ ಈಗ ತಾವೆಲ್ಲ ಕುರಿ ಸಾಕಾಣಿಕೆನು ಕುರಿ ಸಾಕೊಂಡಿರಿ ಸರ್ ಈಗ?
ಕುರಿ ಒಂದ್ ನಲ್ವತ್ ಮಾಡಿದ್ವಿ ಸರ್, ಒಂದ್ ಮೂವತ್ತು ಕೊಟ್ಟವಿ ಸರ್.
ಯಾವ ಹಾ ಹಾ
ಈಗ ಮೂವತ್ತು ಕೊಟ್ಟದ್ರಿ, ಇನ್ನೊಂದ್ ಪಡೆ ಅದಾವ್ರಿ.
ಒಟ್ ಇನ್ನು ಮಾರ್ಕೆಟ್ ಮಾಡ್ತಾರೆ ಸರ್?
ಮಾರ್ಕೆಟ್ ಮಾಡ್ತೀವಿ ಸರ್.
ಹಾ ಹಾ ಹ್ಮ್ ಒಂದ್ ಒಬ್ಬ ರೈತರಿಗೆ ಎಲ್ಲಾ ರೀತಿ ಇರ್ಬೇಕು.
ಇತ್ತಾಗ ಗೊಬ್ಬರ ಆತ್ರಿ, ಇತ್ತಾಗ ಅಂತಿ ಬೆಳೆದಂಗೆ ಅಂತಿ ಮಾರ್ಕೆಟ್ ಮಾಡ್ತೀವಿ ಸರ್.
ಒಂದು ಕೋಳಿ ಸಾಕಾಣಿಕೆ ಇರ್ಬೇಕು, ಒಂದು ಹೈನುಗಾರಿಕೆ, ಸಮಗ್ರ ಕೃಷಿ ಅಂತ ಇರ್ಲಿ ಇರ್ಲೇಬೇಕು.
ಸಮಗ್ರ ಕೃಷಿ ಅಂತೇಳಿ. ಹಾ ಹಾ ಇರ್ಬೇಕು.
ಹ್ಮ್ ಹ್ಮ್
ಸಮಗ್ರ ಕೃಷಿ ಅಂತಂದ್ರೆ ಏನಾಕೈತ್ರಿ, ಆ ರೈತಿಗೆ ಒಂದಿರ್ಲಿಕ್ಕೂ ಒಂದ್ರ ಲಾಸ್ ಆದ್ರೆ ಒಂದ್ರಾಗ ಸಿಗತ್ತೆ ಸರ್.
ಹ್ಮ್ ಯಾಕೆ ಒಂದ ನಂಬ್ಕೊಂಡ್ ಕೂತ್ರ ಆಗಂಗಿಲ್ಲ.
ಯಾವತ್ತೂ ಲಾಸ್ ಆಗಲ್ಲ ಸರ್, ನಂಬ್ಕೊಂಡು ಕೂತ್ರಾಗಲ್ಲ ಸರ್.
ಹ್ಮ್
ಈಗ ನಾವ್ ಈ ಸಡ್ ಮಾಡೋ ಹೊತ್ನ್ಯಾಗ ದೊಡ್ಡ ದೊಡ್ಡ ಸಡ್ಡ ಇದ್ರಾಗ ಏನ್ ಮಾಡ್ತಾರ ಅಂತಿದ್ರಿ. ನಾವ್ ಇಡೀ ಇಪ್ಪತ್ತು ಎಕರೆ ತೋಟದಲ್ಲಿ ಇದ್ರಾಗ ಉತ್ಪನ್ನ ತೆಗಿಯಕ್ ಸಾಧ್ಯ ಐತಿ ನಮ್ಗೆ ಸರ್.
ಹಾ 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 ಅದಾದ ನಿಮ್ದು ಈಗ ಕುರಿ ಮತ್ತ ಕುರಿಯಿಂದ ಲಾಭ ಎಷ್ಟಾಕೈತೆ ಸರ್ ವರ್ಷಕ್ಕೆ?
ಕುರಿ ನೋಡ್ರಿ ಆರ್ ಸಾವಿರ ಏಳು ಸಾವಿರ ಹಂಗೆ ಕೊಡ್ತೀವಿ ಇರುತ್ತೆ.
ಹ್ಮ್
ಒಂದ್ ಮೂರ್ನಾಲ್ಕು ತಿಂಗಳು ಮೇಯ್ಸಿದ್ರೆ ಒಂದ್ ಒಂಬತ್ತು ಹತ್ತು ಸಾವಿರ ಮಾರ್ತಾರ. ಒಂದ್ ಎರಡ್ ಸಾವಿರ ರೂಪಾಯಿ ನಮ್ಗೆ ಲಾಭ ಲಾಭ ಸಿಕ್ಕ ಸಿಗುತ್ತೆ.
ವರ್ಷಕ್ಕೆ ಒಂದು ಹತ್ತು ಹತ್ತು ಹದಿನೈದು ಕುರಿ ಮಾಡ್ತೀರಿ?
ಆ, ಅದು ಫಸ್ಟ್ ಬಿಡ ಸರ್.
ಹಾ, ಇದು ಫಸ್ಟ್ ಇದು ಹೊಸಾಗಿ ನೀವು.
ಇದು ಫಸ್ಟ್ ರೀ, ಇದು ಹೊಸ್ದಾಗೆ ರೀ.
ಹಾ ಹಾ ಎಲ್ಲ ಹೊಸದಾಗಿ ಅನುಭವ ನಿಮಗೆ ಇದು.
ಹಾನ್ ರೀ.
ಹ್ಮ್
ಇನ್ ಮೇಲೆ ಏನೈತಿ ಆಡ ಮಾಡ್ಬೇಕಂತ ವಿಚಾರ ಐತ್ರಿ.
ಹಾ
ಆಡ ಮಾಡುವ ಸರ್.
ಸರ್ ಅಲ್ಲಿ ಒಂದು ಗೋಕೃಪಾಮೃತ ಆಗಿರ್ಬೋದು, ಜೀವಾಮೃತ ಆಗಿರ್ಬೋದು ಎಲ್ಲ ಮಾಡ್ಕೊಂಡಿದ್ರಿ ಈಗ.
ಹ್ಮ್. ಆಯ್ತು.
ಪ್ಲಾನ್ ಹೆಂಗ್ ಮಾಡ್ಕೊಂಡು ಸರ್ ಅದು?
ಪ್ಲಾನ್ ಸರ ಫಸ್ಟ್ ವರ್ಷ ಏನ್ ಮಾಡಿದ್ವಿ ಸರ, ಈ ಎರಡ್ ನೂರು ಲೀಟರ್ದಾಗ ಕಲಸೋದು ಬಿಡುದು ಮಾಡಾಕಿದ್ವಿ ಸರ.
ಹಾ
ಮಾಡಿದ್ರ ಆರ್ ತಿಂಗಳಿಗೆ ನಮ್ಮ ಹುಡುಗರು ಸೋತು ರೀ.
ಹ್ಮ್
ಈ ಅದ್ ಮಾಡಿರಪ್ಪ ಅಂದ್ರೆ ಗಪ್ಪ ಆಗೈತಿ ರೀ.
ಹಾ ಹಾ
ನಾನಾಗ ವರ್ಕ್ ಮಾಡಿರಿ ಅದನ್ನ. ಇವ್ರೆಲ್ಲಾರು ಸೋತಂಕ ಅಂತ ಬ್ಯಾಡ ಅಂತೇಳಿ ಇದು ನನ್ನ ಸ್ವಂತ ವಿಚಾರ ಇದ್ರಿ.
ಹಾ ಹಾ
ಬ್ಯಾಡ ಇದನ್ನ ಈ ರೀತಿನ ಮಾಡೋಣ ಅಂತೇಳಿ ಇವು ಟ್ಯಾಂಕ್ ತಂದು ಇದ್ರಾಗ ಶಿಫ್ಟ್ ಮಾಡ್ಕೊಂಡು ಎಲ್ಲ ಇಲ್ಲೇ ಕಲಿಸಿವ್ ಸರ.
ಹಾ ಹ್ಮ್ ಹ್ಮ್
ಈ ಟ್ಯಾಂಕ್ನೊಳಗ ಇಲ್ಲಿ ನೋಡ್ರಿ, ನಿಮ್ ಮುಂದೆ ಫಿಲ್ಟರ್ ಹಾಕೈತ್ರಿ. ಇಲ್ಲಿ ಕೆಳಗಿನ ಟ್ಯಾಂಕ್ನಾಗ ಹೋಗೈತ್ರಿ.
ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಆ ಮೋಟ್ರಕ್ಕ ಕೆರಿ ಮೋಟ್ರ್ ಕಲೆಕ್ಷನ್ ಐತಿ ಸರ್ ಅದು. ಆ ಪೈಪ್ ನಾವ್ ಏನೋ ಮೋಟರ್ ಜಗಂಗಿಲ್ರಿ ಅದು.
ಹಾ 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 ಹಾ
ಅಲ್ಲಿ ಹಾಲ್ ತಿರುಗಿದ್ರ ಡೈರೆಕ್ಟ್ ತೆಗಿಬಿಡುತ್ತೆ ಸರ್.
ಓ, ಇದೆಲ್ಲ ಚೆಕ್.
ಹಾ, ಇಡೀ ತೋಟಕ್ಕೆ ಹೋಗ್ಬಿಡುತ್ತೆ.
ಹಾ ಹಾ
ಅದಕ್ಕೆ ಸಪ್ರೇಟ್ ಆಗಿ ಮೋಟರ್ ಏನು ಕೊಡ್ಸ್ಕೊಂಡಿಲ್ಲ ಸರ್.
ನಿಮ್ ಟೋಟಲ್ ಇಪ್ಪತ್ತು ಎಕರೆಗೆಲ್ಲ ಇಲ್ಲಿಂದ ಸಪ್ಲೈ ಇರುತ್ತೆ?
ಇಲ್ಲಿಂದ ಸಪ್ಲೈ ಆಕೈತಿ ಸರ್.
ಎಲ್ಲ ಔಷಧಗಳು ನಿಮ್ದು ಏನು ಸಾವಯವ ಔಷಧ ಏನ್ ತಯಾರು ಮಾಡೋದು ಎಲ್ಲ ಇಲ್ಲಿಂದ?
ಎಲ್ಲ ಔಷಧ ಬತ್ ಏನ್ ಬೇಕಾದ ಹಾಕಿರೋ ಎಲ್ಲ ಇಲ್ಲಿಂದ ರೀ. ಎಲ್ಲ ಇಲ್ಲೇ ರೀ.
ಹ್ಮ್
ಗೋಮೃತ ತಯಾರು ಮಾಡ್ತೀರಿ, ಜೀವಾಮೃತ ತಯಾರು ಮಾಡ್ತೀವಿ. ಆ ಕಡೆ ಅಂತಿ ಬಯೋಡಸ್ಟ್ ಐತ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಅದು ಮೂರ್ ಸಾವಿರ ಲೀಟರ್ ಬಡ್ಡ್ಯಾಗ ಟ್ಯಾಂಕ್ ಐತ್ರಿ ಸರ.
ಹಾ ಹಾ ಮ್ಯಾಗ ಏನ್ ಮಾಡ್ರಲ್ಲ?
ಹ್ಮ್, ಹೆಚ್ಚು ಕಡಿಮೆ ಯಾವ್ದ್ರಿ ಮ್ಯಾಲ ಮಾಡಿ ಒಂದು ಪಾರಿವಾಳ ಮಾಡಿದ್ರಿ.
ಹಾ
ಪಾರಿವಾಳ ಹೀಲ್ನಲ್ಲಿ ಇದು ಇರತ್ರಿ, ಗಂಧಕ ಇರತ್ರಿ.
ಪರವಾಗಿಲ್ಲ ಒಳಗೆ.
ಹಿಕ್ಕಿ ಒಳಗ್ರಿ.
ಹಾ
ಮತ್ ನಮಗ್ ಭೂಮಿ ಗಂಧಕು ಬೇಕಲ್ರಿ.
ಬೇಕಲ್ಲ.
ಅದಕ್ಕಾಗಿ ಅಲ್ಲಿ ಪಾರಿವಾಳ ಸಾಕಣೆ ಮಾಡಿದ್ರಿ.
ಹ್ಮ್ ಇದೆಲ್ಲ ಪ್ಲಾನ್ ಹೆಂಗ್ ಮಾಡ್ಕೊ, ಎಲ್ಲಿ ನೋಡ್ಕೊಂಡ್ ಬಂದ್ ಮಾಡ್ಕೊಂಡ್ರೆ ಹಂಗೆ ಈಗ ಇಷ್ಟೆಲ್ಲ ಮಾಡ್ಬೇಕಾದ್ರೆ ಒಂದ್ ಪ್ಲಾನ್ ಬೇಕಾಕತ್ರಿ.
ಇದ್ ನೋಡ್ರಿ, ಯೂಟ್ಯೂಬ್ನ್ಯಾಗ ಕೆಲವೊಂದ ನಮ್ಗ ಒಂದ್ ಸ್ವಲ್ಪ ಇದಕ್ಕ ಸ್ಫೂರ್ತಿ ಅಂದ್ರ ನಮ್ಗ್ ಕಾಡಸಿದ್ದೇಶ್ವರಪ್ಪ ರೀ, ಕನೇರಿ ಮಠ.
ಹಾ ಕನ್ನೇರಿ ಮಠ.
ಅವರು ಕೆಲವೊಂದ ನಾವು ವಾಟ್ಸಾಪ್ದಾಗ ಅಥವಾ ಯೂಟ್ಯೂಬ್ನ್ಯಾಗ ನೋಡಿ ನಾವೇ ಯಾಕೆ ಇದ್ ಮಾಡಬಾರ್ದು ಅಂತೇಳಿ ಈ ರೀತಿ ಬಂದು ಸರ್.
ಹ್ಮ್ ಹ್ಮ್ ಈ ರೀತಿ ಮಾಡ್ಕೊಂಡಿದಾರೆ. ಎಷ್ಟು ಖರ್ಚು ಮಾಡಿದ್ರೆ ಸರ್ ಅದು?
ಇದು ಖರ್ಚು ಆಗೈತೆ ಸರ್. ಇದು ಇದು ಒಂದು ಲಕ್ಷ ತನ ಬಂದಿರ್ಬೇಕು ಇದು.
ಹಾ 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 ಹ್ಮ್
ಲಕ್ಷ ಮುಂದೆ ಬಂದೈತೆ ಸರ್. ಯಾಕಂದ್ರೆ ಇವು ಟ್ಯಾಂಕ್ಗಳನ್ನ ಇವು ಹತ್ತು ಸಾವಿರ ರೂಪಾಯಿ ರೀ.
ಹ್ಮ್
ಇಲ್ಲೇ ಇಲ್ಲೇ ನೋಡ್ರಿ, ಐದಾರು ಟ್ಯಾಂಕ್ ಅದಾವ್ರಿ ಇಲ್ಲೆಲ್ಲ. ಎಲ್ಲ ಕೊಡ್ರ ಇದು ಮತ್ತೆಲ್ಲ ಲೇಬರ್ ರೀ ಟ್ಯಾ ಎಲ್ಲ ಹೋಗುತ್ತಾ ಇದು ಎಲ್ಲ ಭಾಳ ಬರತ್ರಿ.
ಹ್ಮ್ ಹ್ಮ್
ಖರ್ಚು ಮಾತ್ರ ಬರತ್ತೆ ಸರ.
ಹ್ಮ್ ಅಲ್ಲ, ಒಂದ್ ಟೈಮ್ ಸಾಮಾನ್ಯ ಯಾವ ರೀತಿ ರಾಸಾಯನಿಕ ಹಾಕೋದಿಲ್ಲ, ಏನಿಲ್ಲ.
ಖರ್ಚು ಏನ್ ಕಡಿಮೆ ಬರಂಗಿಲ್ರಿ. ಹಾ, ಇನ್ ಮೇಲೆ ಏನಿಲ್ರಲ್ಲ.
ಜೀವನ್ ಪೂರಿ ಅಂತ ನಿಮ್ಗ ಖರ್ಚಿಲ್ಲದಂತ ಬೆಳೆ.
ಖರ್ಚು ಖರ್ಚಿಲ್ದ ಬೆಳೀರಿ, ಖರ್ಚಿಲ್ದ ಬೆಳೆ ಏನಂಗಿಲ್ಲ ಸರ.
ಹ್ಮ್ ಹಾ, ಯಾವ ತರ ಖರ್ಚಾಕೈತಿ?
ಆರ್ಗ್ಯಾನಿಕ್ ಖರ್ಚು ಆಕೈತಿ ಸರ್. ಹಾ, ಆರ್ಗ್ಯಾನಿಕ್ ಅಂದ್ರ ಈಗ ನೋಡ್ರಿ, ಈಗ ನಾವು ಡಾಕ್ಟರ್ ಸಾಯಿಲ್ ಬಿಡ್ತೀವಿ ಅಂದ್ರ ಅದಕ್ಕೂ ರೊಕ್ಕ ಕೊಟ್ಟು ತರ್ಬೇಕ್ರಿ.
ಹ್ಮ್
ಈಗ ಜೀವಾಮೃತ ಆದ್ರ ಖರ್ಚು ಕಡಿಮೆ ರೀ. ಅದು ಜೀವಾಮೃತ ಖರ್ಚು ಕಡಿಮೆ ಅಂದ್ರು ಇದು ಹೆಚ್ಚು ಕಡಿಮೆ ಬೆಲ್ಲ, ಈ ಹಿಟ್ಟ ಇವೆಲ್ಲ ದ್ವಿದಳ ಹಿಟ್ಟು ಹಾಕ್ಬೇಕ್ರಿ.
ಹ್ಮ್ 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 ಅಲ್ಲ, ಆ ಖರ್ಚು ಅಂದ್ರೆ ನೀವು ಒಂದು ಹತ್ತು ಎಕರೆಗಂತೂ.
ಇವೆಲ್ಲ ಖರ್ಚು ಬರ್ತಾವ್ರಿ. ಒಂದ್ ಎಕರೆ ಕನಿಷ್ಠ ಒಂದು ಆರ್ಗ್ಯಾನಿಕ್ ಮಾಡೋದ್ರಿಂದ ಒಂದ್ ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಸರ್.
ಇದು ಬರುತ್ತೆ ಎಂಟು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ವರ್ಷಕ್ಕೆ ರೀ?
ವರ್- ಹಾ, ಒಂದ್ ವರ್ಷಕ್ಕೆ ಒಂದ್ ಬೆಳೆಗೆ.
ಒಂದು
ಮತ್ ಕೆಮಿಕಲ್ ಅದ, ನಾವು ಇದು ಯೂರಿಯಾ ಮತ್ತು ಡಿ ಎ ಪಿ ಹಾಕೋದ್ರಿಂದ ಅವ್ರವ್ರ ಕೋಟ್ ಮೇಲೆ ಹಾಕ್ತಾರ ಬಿಡ್ರಿ. ಒಬ್ಬರು ಇಪ್ಪತ್ತು ಚೀಲ ಹಾಕ್ತಾರ, ಒಬ್ಬರು ಹತ್ತು ಚೀಲ ಹಾಕ್ತಾರ, ಅದು ಹೆಚ್ಚು ಕಡಿಮೆ ಆಕತ್ರಿ.
ಹ್ಮ್
ಇದು ಮಾತ್ರ ಒಂದ್ ಎಂಟು ಒಂಬತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಸರ್.
ಹ್ಮ್ ಈಗೆಲ್ಲ ನಿಮ್ಗೆ ಗೊಬ್ಬರ, ತಿಪ್ಪೆ ಗೊಬ್ಬರ ಖರ್ಚು ಬರ ಆರ ಸಾವಯವ ಮಾಡೋದು ಸ್ವಲ್ಪ ಉಳಿತಾಯ ಜಾಸ್ತಿ ರೀ.
ಸಾವಯವ ಮಾಡೋದ್ರಿಂದ ನಮ್ಮ ಭೂಮಿ ಉಳಿದು ಸರ್.
ಹ್ಮ್
ನಾಳೆ ನಮ್ಮ ಮುಂದಿನ ಮಕ್ಕಳಿಗೆ ನಾವು ಈ ಭೂಮಿ ಭೂಮಿ ತಾಯಿ ಇಟ್ಟು ಭೂಮಿ ತಾಯಿಗೆ ವಿಷ ಉಣಿಸಿದೇನ ಮತ್ ಮಕ್ಕಳಿಗೆ ವಿಷ ಉಣಿಸಿದೆ ಎಲ್ಲ ಒಂದಲ್ಲ.
ಹಾ ಹಾ ಹ್ಮ್
ಅದಕ್ಕಾಗಿ ಇಳುವರಿ ಒಳಗೆ ನಾ ನಾಲ್ಕು ರೂಪಾಯಿ ಕಡಿಮೆ ಬರ್ಲಿಕ್ಕರೆ ಭೂಮಿ ತಾಯಿ ಉಳಿಲಿ ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡ ಮಾಡತ್ತೀನಿ ಸರ್. ಈಗ ನಮ್ಮ ಭಾಗದಾಗ ಅಡಿಕೆ ಬರಂಗಿಲ್ಲ ಅಂತ ಹೇಳ್ತಾರ ಸರ್. ಈಗ ಸುಮಾರು ಒಂದು ಹತ್ತು ವರ್ಷ ಆಗಿತ್ತು ನಾವ್ ಈ ಗಿಡ ಹಚ್ಚಿರಿ. ಈಗ ನೋಡ್ರಿ ಯಾವ ರೀತಿ ಆಗೈತಿ ಬರತ್ರಿ.
ಇದು ಇನ್ನೊಂದು ಕಾಯಿ.
ನಮ್ಮ ಭಾಗದಾಗ ಯಾವುದೂ ಬರಂಗಿಲ್ಲ ನಂಗಲ್ಲ. ನಮ್ಮಲ್ಲಿ ಇನ್ನೊಂದ್ ಐತಿ ಸರ್, ನಮ್ಮಲ್ಲಿ ಆಪಲ್ ಹಚ್ಚೀವಿ ಸರ್. ಆ ಸಲ ಆಪಲ್ನು ಒಂದ್ ಏಳೆಂಟು ಕಾಯಿ ಆಗಿತ್ತು ನಮ್ಮಲ್ಲಿ. ಆಪಲ್ ಗಿಡನೂ ಅದಾವ ನಮ್ಮಲ್ಲಿ. ಒಂದು ಗೊಂಚಲ ಆದ ನಂತರ ಒಂದು ಗೊಂಚಲ ಹಂಗ ಹನ್ನಕೋತ್ ಹನ್ನಕೋತ್ ಹೋಗ್ತಿರ್ತೈತಿ ಸರ್.
ಎಲ್ಲ ತೋರ್ಸಿರಿ ಮದ.
ಹಾ ಸರ್.
ಈ ಕಬ್ಬು ಕರ್ಕೊಂಡ್ ಬಂದ್ರಿ ಈಗ. ಈ ಕಬ್ಬು ಸಂಪೂರ್ಣ ಸಾವಯವ ಬದ್ರಿ?
ಪೂರ್ತಿ ಸಾವಯವ ಸರ್ ಇದು.
ಹ್ಮ್
ನಾವೇನು ಒಂದ್ ಕಾಳನು ಕೆಮಿಕಲ್ ಹಾಕಲ್ರಿ ಇಲ್ರಿ.
ಹ್ಮ್ ಹ್ಮ್
ರಾಸಾಯನಿಕ ಬಂದ್ ಮಾಡಿ ನಾಲ್ಕು ವರ್ಷನ ಆತ್ರಿ.
ಹಾ
ನಮಗೊಂದು ಒಂದ್ ಮುಟ್ಟಿಗೆ ಹಿರಿಯ ಬರ್ಬೇಕ ಬೇಕಾದ್ರೆ ಇನ್ನೊಬ್ರ ಕಡೆ ತೋಟಕ್ಕೆ ಹೋಗ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಏನಿಲ್ರಿ.
ಈಗ ಸಾವಯವ ತಾವು ಕಬ್ಬು ಬಂದ್ರಿ ಈಗ ಎಷ್ಟಣ್ಣ ಬೋಸ್ ಸರ್ ಇದು?
ಹೌದು ಸರ್. ಹೋದ ಸಲ ಇಳುವರಿ ಭಾಳ ಚಲೋ ಸರ್.
ಹ್ಮ್
ಈ ಸಲ ಏನಾತು, ಜುಬ್ರ ಮಳಿಯಿಂದ ಒಂದ್ ಸ್ವಲ್ಪ ಇಳುವರಿ ನಮ್ದಷ್ಟ ಅಲ್ಲ, ಇಡೀ ಎಲ್ಲಾ ಕಡೆನು ಕುಂಟಿತೈತಿ.
ಹ್ಮ್
ಆದ್ರೂ ಅದಾವ್ರಿ ಒಂದ್ ಐವತ್ತಾರು ಟನ್ ಆರಾಮ್ ಬೀಳತ್ತಾವ್ರಿ.
ಹ್ಮ್ ಹ್ಮ್ ಈಗ ಸಾವಯವ ಐವತ್ತರಿಂದ ಅರವತ್ತು ಟನ್ ಎವರೇಜ್ ಐತಿ ಸರ್.
ಹಾ, ಎವರೇಜ್.
ನೂರು ಟನ್ ರೀಚ್ ಆಕ್ಕಂತ ಹೋಗಾರ
ನೂರ್ ಟನ್ ಹೊಸಲಾಗಿದೆ ಸರ್.
ಆಗಿದೆ ಸರ್.
ಹೊಸಲಾಗಿದೆ. ಇದ ಪ್ಲಾಟನ ಆ ಕಡೆ ಅಂತಿ ಏಟ್ ಡಬಲ್ ಫೈವ್ ನಂಬರ್ ಕಬ್ರಿ ಒಂದ್ ನೂರ್ ಟನ್ ಆಗೈತಿ ಸರ್.
ಹಾ ಇದು ಸಾಲ ಸಾಲ ಬಿಟ್ಟೆ ಸರ್.
ಇದು ನಾಲ್ಕೂವರೆ ಐತಿ ಸರ್.
ನಾಲ್ಕು ರೀ.
ನಾಲ್ಕೂವರೆ ಐತಿ.
ಎಷ್ಟು ಎಕರೆ ಸರ್ ಅದು ಈ ಸದ್ಯಕ್ಕೆ ಈ ಸದ್ಯಕ್ಕೆ ಈ ಪ್ಲಾಟ್?
ಈ ಪ್ಲಾಟ್ ಎರಡೂವರೆ ಎಕರೆ ಐತಿ ಸರ್.
ಎರಡೂವರೆ ಎಕರೆ.
ಎರಡೂವರೆ ಎಕರೆ.
ಹಾಂ ಹಾಂ ನಿಮ್ಮ ಟೋಟಲ್ ನಾವು ಇಪ್ಪತ್ತು ಎಕರೆ ಒಳಗೆ ಕಬ್ಬು ಎಷ್ಟು ಎಕರೆ ಮಾಡ್ಕೊಂಡು ಸರ್?
ಹದಿನೆಂಟು ಎಕರೆ ಐತಿ ಸರ್.
ಹದಿನೆಂಟು.
ಹಾಂ ರೀ.
ಟೋಟಲ್ ಹದಿನೆಂಟು ಎಕರೆ ಏಳುವರೆ ಎಷ್ಟು ಎಕರೆ ಸರ್?
ಹದಿನೆಂಟು ಎಕರೆ ನೋಡ್ರಲ್ಲ, ಒಂದ್ ಸಾವಿರ ಆಗ್ಬೇಕು ಸರ್ ನಮ್ ಲೆಕ್ಕದಲ್ಲಿ ರೀ.
ಹಾಂ ಏನೋ ಒಟ್ಟು ಕ್ಲೈಮೇಟ್ ಹೆಚ್ಚು ಕಮ್ಮಿ ಆಗಲಿ ಸಾವಿರ ಟನ್ ನಿಮ್ದು ರೀಚ್.
ನೋಡ್ಬೇಕು, ಹೆಚ್ಚು ಕಡಿಮೆ ಐತಿ. ಒಂದ್ ಹಾ, ಸಾವಿರ ಟನ್ ಎವರೇಜ್ ಇರ್ತೀರಿ ನಾವು.
ನಿಮ್ದು ಸಾವಿರ ಟನ್ ನೀವು ಸಾವಿರ ಬೇಕು ಸರ್.
ಹ್ಞೂ ರೀ, ಸಾವಿರ ರೀ.
ಹ್ಞೂ ಈ ಸಾವಯವ ಯಾವ ಥರ ಮಾಡ್ಕೋಬೇಕು ಸರ್? ಈ ಹೊಸ ರೈತ ಬರ್ತಿರ್ತಾರೆ ರೀ, ಸಾವಯವ ಮಾಡ್ಕೊಂಡ್ವ್ರಿಗೂ ಸ್ವಲ್ಪ ಕನ್ಫ್ಯೂಷನ್ ಇರ್ತಾವ್ರಿ.
ಹ್ಞೂ ರೀ. ಹ್ಞೂ ರೀ.
ಸಾವಯವ ಮಾಡ್ಬೇಕಾದ್ರೆ ರೈತರಿಗೆ ಯಾವ ಥರ ಹೇಳ್ತಾರೆ?
ಏನಿಲ್ಲ ಸರ್, ಯಾವ ರೈತ ಆದ್ರೂ ಕೆಮಿಕಲ್ ಹಾಕ್ಲಿ ಹಾಕ್ಲಿ ಅಥವಾ ಸಾವಯವ ಮಾಡ್ಲಿ, ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಹಾಕ್ಬೇಕು, ತಿಪ್ಪಿ ಗೊಬ್ಬರ ರೀ.
ಹ್ಮ್ ಹ್ಮ್
ತಿಪ್ಪಿ ಗೊಬ್ಬರ ಹಾಕಿ ಸಾವಯವ ಮಾಡ್ತೀರ ಭಾಳ ಒಳ್ಳೇದ್ರಿ. ಯಾಕಂದ್ರ ನಮ್ಮ ಭೂಮಿ ತಾಯಿ ಉಳಿತಲ್ರಿ, ಭೂಮಿ ಉಳಿದತ್ರಿ. ಮುಂದ ನಮ್ಮ ಮುಂದಿನ ಪೀಳಿಗೆ ಆರೋಗ್ಯ ಒಳ್ಳೇದ ಆಹಾರ ಸಿಗತೈತಿ.
ಹ್ಮ್
ಈಗ ನೋಡ್ರಿ, ಈಗ ಇವತ್ತು ಮುಂಜಾನೆ ನಾವು ಕಾಯಿಪಲ್ಲೆ ಹಾಕ್ತಿವಿ, ಔಷಧ ಹೊಡಿತೀವಿ, ಸಾಯಂಕಾಲ ಕಿತ್ತು ಮಾರ್ತೀವಿ.
ಹ್ಮ್
ಈಗ ಎಲ್ಲರಿಗೂ ಆ ಕಾಡಸಿದ್ದೇಶ್ವರಪ್ಪ ಹೇಳೋ ಪ್ರಕಾರ ಕ್ಯಾನ್ಸರ್ದ ಒಂದು ಟ್ರೈನ್ ಐತಿ ಹೇಳ್ಯಾರ ಅವ್ರ ಮೊನ್ನೆ.
ಹ್ಮ್ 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 ಹ್ಮ್
ಹಂಗ ಕ್ಯಾನ್ಸರ್ ಜೋರಾಗೈತ್ರಿ ಈಗ.
ಹಾ
ಆ, ಈಗ ಸಾವಯವ ತಿನ್ನೋದ್ರಿಂದ ಏನಾಕೈತಿ, ನಮ್ಮ ಆರೋಗ್ಯ ಒಂದ್ ಸ್ವಲ್ಪ ಸುಧಾರಿಸ್ತೈತಲ್ರಿ.
ಹ್ಮ್.
ಇಳುವರಿ ಎಷ್ಟು ಬರ್ತೈತಿ ಅನ್ನೋಕ್ಕಿಂತಲೂ ನಮ್ಮ ಆರೋಗ್ಯ ಮುಖ್ಯ, ನಾಳೆ ನಮ್ಮ ಮಕ್ಕಳ ಭವಿಷ್ಯ ಮುಖ್ಯ ರೀ. ಆ ಪ್ರಕಾರ ನಾವ್ ಇದೊಂದು ತೀರೆ ಇಟ್ಕೊಂಡ ಆದ್ರೂ ನಾವು ಸಾವಯವದಾಗ ಚಲೋ ಬೆಳಿತೀವ್ರಿ, ಎಲ್ಲ ನಾವೆಲ್ಲ ಚಲೋ ಬೆಳಿತೀವಿ.
ಹ್ಮ್. ನೀವು ಆಕ್ಚುಲಿ ಒಂದು ಸಾವಯವ ನೀವು ಅರವತ್ತು ಐವತ್ತರಿಂದ ಅರವತ್ತು ಟನ್ ಅಂದ್ರೆ ಒಂದು ಒಂದು ಒಳ್ಳೆ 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 ಅದೊಂದು ಒಳ್ಳೆ ವಿಚಾರ ಸರ್ ಅದು.
ಅವೇ ಎವರೇಜ್ ಐವತ್ತರಿಂದ ಅರವತ್ತು ಟನ್ ಎವರೇಜ್ ತಕೊಂತ ತಕೊಂತೀವಿ ಹ್ಞೂ ರೀ.
ಯಾಕಂದ್ರೆ ಆ, ಖರ್ಚು ಕಡಿಮೆ, ಇಳುವರಿ ಜಾಸ್ತಿ.
ಹಾಂ, ಇಳುವರಿ ಜಾಸ್ತಿ ರೀ.
ಹ್ಮ್.
ಮತ್ತ ಸಾವಯವ ತಿನ್ನೋದ್ರಿಂದ ಏನಾಕೈತಿ ಅಂದ್ರೆ ನಮ್ಮ ಆರೋಗ್ಯ ಗಟ್ಟಿಮುಟ್ಟಿರ್ತೈತಲ್ರಿ.
ಹಾ.
ನಮ್ಮ ಹಿಂದ್ ಹಿರಿಯಾರ್ರಿ ಅಥವಾ ನಾವ ಸಣ್ಣಾಗಿದ್ದಾಗ ನಮಗ ಉರಿ ಬಂದ್ರ ಹೆಚ್ಚು ಕಡಿಮೆ ನಾಲ್ಕು ದಿನಕ್ಕೆ ಹೋಗಿ ಸುಮ್ಮನೆ.
ಹ್ಮ್.
ಈಗ ಬರೋಟಿಗೆ ದವಾಖಾನೆ ಹೋಗ್ಬೇಕಿರ್ಲಿಕ್ಕೆ ಸತ್ತ ಬಿಡೋತ್ ಮನುಷ್ಯರಿ, ಅಂತ ಕಾಲ ಬಂತ್ರಿ.
ಹ್ಮ್ ಹ್ಮ್.
ಅದಕ್ಕಾಗಿ ಪ್ರತಿಯೊಬ್ಬ ರೈತನು ತಾವು ತಿನ್ನೋ ಪೂರ್ತಿ ಎಕರೆ ಸಾವಯವ ಮಾಡಿ ಒಂದ್ ಎಕರೆ ಸಾವಯವ ಮಾಡ ಮಾಡ್ಬೇಕ್ರಿ.
ಹ್ಮ್.
ತಮ್ಮ ಮನೆಗೆರೆ ಬೆಳೆಯುವಂತ ಪ್ರವೃತ್ತಿ ಒಳಗ್ ಬರ್ಬೇಕ ರೈತ್ರಿ.
ಈ ಕಕ್ಕ ಬೇಸ ಎಲ್ಲ ಪ್ರಾಕ್ಟಿಕಲ್ಸ್ ಬೆಲ್ಲ ಗಿಲ್ಲ ಮಾಡೋಕೆ ವ್ಯವಸ್ಥೆ ಇರೋದು.
ಆ ಈ ಸಲ ಒಂದ್ ಎಕರೆ ಅಷ್ಟ ಗಾನ ಮಾಡಿದ್ವಿ ಸರ್.
ಹ್ಮ್.
ಒಟ್ಟು ಎಲ್ಲ ಫ್ಯಾಕ್ಟ್ರಿ ಹಚ್ಚಿಡಿದ್ರಿ ನಾವ್. ಯಾಕಂದ್ರ ನಮ್ಗ ಇನ್ನ ಸರ್ಟಿಫಿಕೇಟ್ ಇಲ್ರಿ.
ಹಾ.
ಸರ್ಟಿಫಿಕೇಟ್ ಇಲ್ಲ, ಮಾರ್ಕೆಟ್ ಮತ್ತ ಹೋಗ್ಬೇಕಾದ್ರ ಸರ್ಟಿಫಿಕೇಟ್ ಬೇಕಲ್ಲ ಸರ್.
ಹಾ ಹ್ಮ್.
ನಾಳೆ ನಾವು ಆ, ಸ್ವಂತ ಮಾರ್ಕೆಟ್ ಮಾಡ್ಬೇಕಂತ ವಿಚಾರ ಆಗದ ಸರ್.
ನೀವು ಸ್ವಂತನ ಮಾರ್ಕೆಟ್ ಮಾಡ್ತೀರಿ ಸರ್? ಹ್ಮ್, ಸಾವಯವ ಬೆಲ್ಲ ರೀ.
ಹ್ಞೂ ರೀ.
ಈಗಾಗಲೇ ಏನ್ ಮಾಡಿದ್ರ ಸರ್?
ಮಾಡಿ ಸರ್, ಹೋದ ಸಲ ಮಾಡಿದ್ರಿ.
ಹ್ಮ್.
ಆ, ನಮ್ದ ಸೂಪರ್ ಬಜಾರ್ ಐತಿ ಮಲ್ಲಿಪುರ್ ರೀ.
ಹ್ಮ್.
ಮಲ್ಲಿಪುರ್ ಸೂಪರ್ ಬಜಾರ್ದಾಗ ಮಾರತ್ ನಮ್ದು.
ಹ್ಮ್ ಹ್ಮ್. ಈಗ ಕಬ್ಬಿಗೆ ರೀ ರೋಗಗಳು ಇದು ಯಾವ ಬರ್ತಾವೆ ಸರ್ ನಿಮ್ಮ ಕಬ್ಬಿಗೆ?
ರೋಗ ಒಂದ್ ಸ್ವಲ್ಪ ಕೆಮಿಕಲ್ಗಿಂತನೂ ಕಡಿಮೆ ಸರ್ ಇದಕ್ಕೆ.
ಹಾ.
ಈಗ ಬಿಳಿ ಉಣ್ಣೆ ಅಂತ ಬರ್ತೈತೆ ಸರ್.
ಹ್ಮ್.
ಬಿಳಿ ಉಣ್ಣಿ ಈ ರಾಸಾಯನಿಕ ಹಾಕೋದ್ರಿಂದ ಸ್ವಲ್ಪ ಹೆಚ್ಚು ಬರ್ತೈತೆ ಅದ.
ಹ್ಮ್.
ನಮ್ಮಲ್ಲಿ ಈ ಸಲ ಎರಡು ವರ್ಷ ಆತ್ ನಮ್ಮಲ್ಲಿ ಏನ್ ಬಿಳಿ ಉಣ್ಣೆ ಇಲ್ಲ ಸರ್.
ನಿಮ್ಮೊಂದು ಸಾವಂತ ಒಂದು ಕಬ್ಬು ರೀ, ವಜನ್ ಎಷ್ಟು ಬರುತ್ತೆ ಸರ್ ಒಂದು ಕಬ್ಬು?
ವಜನ ಯಾವ್ದೋ ಆಗಲ್ರಿ, ಕಬ್ಬ್ ಆಗಲಿ, ಅರಸನ ಆಗಲ್ರಿ, ಗೋವಿನ ಜೋಳ ಆಗಲಿ, ಗೋಧಿ ಆಗಲಿ, ಆ ಕೆಮಿಕಲ್ಕ ಮತ್ತು ಸಾವಯವಕ ಡಿಫ್ರೆನ್ಸ್ ಆಕೈತಿ ಸರ್.
ಹ್ಮ್.
ಒಂದ್ ಕ್ವಿಂಟಲ್ ಬ್ಯಾಗ್ನಾಗ ಕನಿಷ್ಠ ಅಂದ್ರೆ ಒಂದ್ ಏಳೆಂಟು ಕಿಲೋವರೆ ಇದು ವೇಟ್ ವೇಟ್ನೆಸ್ ಜಾಸ್ತಿ ಬರುತ್ತೆ ರೀ.
ಸಾವಯವ ಬೆಳೆದಿದ್ರಿ.
ಸಾವಯವ ಇದು ನಾವು ಮಾಡೇ ನೋಡಿವಿ ಸರ್.
ಹ್ಮ್ ಹ್ಮ್. ಹಾ.
ಒಂದ್ ಬ್ಯಾಗ್ನಾಗ ಗೋವಿನ ಜೋಳ ಕೆಮಿಕಲ್ ಹಾಕಿದ್ದು ನೋಡಿದ್ರಿ, ಅದ ಬ್ಯಾಗ್ನಾಗ ಎಂತ ಸಾವಯವ ನಮ್ಮಂತ ಬೆಳೆದಿದ್ದು ನೋಡಿದ್ರಿ.
ಹ್ಮ್.
ಎಂಟ ಎಂಟರಿಂದ ಹತ್ತು ಕಿಲೋ ಡಿಫ್ರೆನ್ಸ್ ವೇಟಿಂಗ್ ಬರ್ದ ಬರುತ್ತೆ.
ಹ್ಮ್.
ಇವ್ ನಮ್ಮ ಕಬ್ಬ ನೋಡಾಕ್ ಸುಮಾರು ಕಂಡು ಸರ.
ಹಾ.
ಟನ್ನೇಜ್ನಾಗ ಅವ ಒಂದ್ ಲೋಡ್ ತುಂಬಿದಾಗ ಅದು ಹತ್ತು ಟನ್ ಆಕೈತೆ, ನಮ್ದು ಹನ್ನೊಂದು ಟನ್ ಆಕೈತಿ.
ಓ.
ಹಿಂಗ ಎವರೇಜ್ ಹೆಚ್ಚು ಬರತ್ತೆ.
ಬಟ್ ಸಾವಯವದಾಗ ಹೆಚ್ಚಿನ ಇಳುವರಿ ಗಟ್ಟಿ.
ಹಾ, ಇದ ಗಟ್ಟಿ ಮಾಲ್ರಿ ಅದ. ಸಾವಯವ ಅಂದ್ರೆ ಏನ್ರಿ, ಗಟ್ಟಿ ಮಾಲ್ರಿ. ಏನ್ ಹಿರಿಯರ್ ಇದ್ರಲ್ಲ ಹಂಗ ಇದ್ದಂಗೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ವೇಟ್ನೆಸ್ ಜಾಸ್ತಿ ಇರತ್ರಿ. ಈಗ ಅರ್ಸನ ಅರ್ಸನಾದ್ರೂ ಹಂಗರಿ, ಅರ್ಸನಾದ್ರೂ ವೇಟ್ನೆಸ್ ಜಾಸ್ತಿ ಬರತ್ರಿ.
ಹ್ಮ್. ಮೊನ್ನೆ ವೀಕ್ಷಕರೇ, ಒಂದು ಕಬ್ಬಿನ ಬಗ್ಗೆ ಒಂದು ಮಾಹಿತಿ ಕೊಟ್ರು. ಸಾವಯವದ ಕಬ್ಬು ಬೆಳೆದ ಜಾಸ್ತಿ ಇಳುವರಿ ಐತಿ, ಜಾಸ್ತಿ ವೇಟ್ ಬರ್ತೈತಿ ಅಂತ ಒಂದು ಮಾಹಿತಿ ಕೊಟ್ರು. ಒಂದು ಅರಿಶಿನ ಬೆಳ್ಕೊಂಡಿದ್ದಾರೆ, ಅರಿಶಿನ ನೋಡ್ಕೊಂಡ್ ಬನ್ನಿ ಸರ್. ಈಗ ಒಂದು ಕಬ್ಬಿನ ಬಗ್ಗೆ ಮಾಹಿತಿ ಕೊಟ್ರಿ, ಕೆರೆ ಬಗ್ಗೆ ಮಾಹಿತಿ ಕೊಟ್ರಿ.
ಹಾ ಸರ್.
ಲಾಸ್ಟ್ ನಿಮ್ದು ಅರಿಶಿನ ಹೊಲ ಕರ್ಕೊಂಡ್ ಬಂದ್ರಿ ಈಗ.
ಹಾ ಸರ್.
ಅರಿಶಿನ ಬೆಳಕೈತಿ ಎಷ್ಟು ವರ್ಷ ಆಯ್ತು ಸರ್?
ನಮ್ಮ ಬೆಳೆಕತ್ತು ಒಂದ್ ಹತ್ತು ಹದಿನೈದು ವರ್ಷ ಆತ್ ಸರ್ ನಾವು.
ಹದಿನೈದು ವರ್ಷ.
ಹ್ಞೂ ರೀ.
ಈ ಥರ ವೆರೈಟಿ ಸರ್?
ಇದು ಸೇಲಂ ಸರ್, ಇದು ಸೇಲಂ ರೀ.
ಸರಿ. ಎಷ್ಟು ಟನ್ ಇಳುವರಿ?
ಇಳುವರಿ ನೋಡಿ ಜನ ಸರಿಯಾಗಿ ಬರ್ತಾರೆ, ಎಕರೆಗೆ ನಲ್ವತ್ತು ಕ್ವಿಂಟಲ್ ಬೀಳ್ಬೇಕ್ರಿ ಇವು.
ನಲ್ವತ್ತು ಕ್ವಿಂಟಲ್.
ನಲ್ವತ್ತು ಕ್ವಿಂಟಲ್ ಬಿದ್ದಾಗ ಮಾತ್ರ ಅರ್ಸ ಒಂದು ಲಾಭದಾಯಕ ಬೆಳೆ ರೀ.
ಹ್ಮ್
ಇಲ್ಲಿಕ ಇಪ್ಪತ್ತು ಕ್ವಿಂಟಲ್ ಅದು ಬಿದ್ರೆ ಏನ್ ಲಾಸ್ ಆಕೈತ್ರಿ, ಯಾಕಂದ್ರ ಲೇಬರ್ ಖರ್ಚು ಭಾಳ ಬರ್ತೈತ್ರಿ.
ಹ್ಮ್ ಯಾಕಂದ್ರೆ ಕೇಳಬೇಕು ಮತ್ತೆಲ್ಲ ಕಲರ್
ಕೀಳ್ಬೇಕ್ರಿ, ಇದನ್ನ ಮಾಡ್ಬೇಕು, ಗಾಡ ಹಾಕ್ಬೇಕು, ಪಾಲಿಸ್ ಮಾಡ್ಬೇಕ್ರಿ, ಎಲ್ಲ ಇವೆಲ್ಲ ನೂರ ಎಂಟು ಗದ್ಲ ಅದಾವ್ರಿ ಇವ್ರು.
ಸಾಲ ಸಾಲ ಇಟ್ಬಿಟ್ಟೆ ಸರ್.
ಸಾಲಿ ಸಾಲಿ ನಾಲ್ಕು ಫುಟ್ ಸರ್, ನಾಲ್ಕು ಫುಟ್ ನಾಲ್ಕು ಬಿಟ್ಟ ಬೆಡ್ ಮೇಲೆ ಮೂರು ಬೀಜ ಹಚ್ಚಿವ್ರಿ.
ನಾಲ್ಕು ಇದು ಬೆಡ್ ಹ್ಮ್ ಖರ್ಚು ಎಷ್ಟ್ ಸರ್ ಒಂದು ಒಂದು ಎಕರೆಗೆ ಒಂದು ಅರ್ಶಿನ ಹಚ್ಬೇಕಾದ್ರೆ?
ಮೂರ್ ಸಲ ಮೂರ್ ಸಲ ಅದಾವ್ರಿ. ಖರ್ಚು ಬೀಜ ಹಿಡ್ಕೊಂಡಾದ್ರ ಭಾಳ ಆಕೈತಿ ಸರ್.
ಹ್ಮ್
ಬೀಜ ಬಿಟ್ಟನ ಹಂಗ ಲೆಕ್ಕ ಬರಂಗಿಲ್ಲ ಸರ್ ಇದು, ಯಾಕಂದ್ರ ಮುರಿತನ ಲೆಕ್ಕ ತೆಗಿಬೇಕೈತ್ರಿ ಅದನ್ರಿ.
ಹ್ಮ್ ಹಾಂ ಹಾರ್ವೆಸ್ಟ್ ಮಾಡ್ಬಿಟ್ಟು
ಹಾ, ಹಾರ್ವೆಸ್ಟ್ಮೆಂಟ್ ಮಾಡೋತನ ಲೆಕ್ಕ ತೆಗಿಬೇಕೈತ್ರಿ ಅದನ್ನ.
ಹ್ಮ್ ಹ್ಮ್ ಅಂದಾಜು ಒಂದು ನಿಮ್ಮ ಪ್ರಕಾರ
ಒಂದು ಐವತ್ ಸಾವಿರ ರೂಪಾಯಿ ಅನ್ಕೋ ಆರಾಮ್ ಬರ್ತೈತಿ ಸರ್ ಖರ್ಚು.
ಖರ್ಚು.
ಹ್ಞೂ
ಹ್ಮ್ ಹಾಕಿದ ಎರಡು ಸೂಪರ್ ಸರ್ ಅರ್ಶಿನ.
ಇದು ಎಂಟೂವರೆ ತಿಂಗಳು ಸರ್, ಎಂಟೂವರೆಯಿಂದ ಒಂಬತ್ತು ತಿಂಗಳದಾಗ ಕಟಾವ್ ಆಕೈತ್ರಿ.
ಎಂಟು ಇರುತ್ತೆ. ಇದು ಮಾರ್ಕೆಟ್ ಹೆಂಗೆ ಸಿಗತೈತೆ ಸರ್ ಮಾರ್ಕೆಟ್ ಮತ್ತೆ?
ಮಾರ್ಕೆಟ್ ಇದನ್ನ ಸಂಗಲಿ ಮಾರ್ಕೆಟ್ನ ಮಾಡ್ತೀವ್ರಿ ಸರ್.
ಹ್ಞೂ ಕೆ ಜಿ ಕೆ ಜಿ ಮ್ಯಾಗ ಮಾಡ್ತಾರೆ ಹೆಂಗೆ?
ಇದು ಅರ್ಸಂದ ಕೆ ಜಿ ಮೇಲೆ ರೀ.
ಒಂದು ಕೆ ಜಿ ಎಷ್ಟು ಎರಡು ಎಷ್ಟು ಎಷ್ಟು ಕೆ ಜಿ ಹೆಂಗೆ ಸರ್?
ಈ ಸಲ ಮಾತ್ರ ಇದು ಹತ್ತೈತ್ರಿ, ಧಾರಣೆ ಐತಿ ನಮಗ್ರಿ.
ಹಾಂ
ಈ ಸಲ ಹದಿನೆಂಟುವರೆ ಸಾವಿರ ರೂಪಾಯಿ ಮಾರಿತ್ರಿ ಕ್ವಿಂಟಲ್ ರೀ, ಕ್ವಿಂಟಲ್ ರೀ.
ಕೆ ಜಿ ಕ್ವಿಂಟಲ್ ರೀ. ಹ್ಞೂ ಹ್ಞೂ
ಪ್ರತಿ ವರ್ಷ ಅಂತಿ ಎಂಟ ಒಂಬತ್ತ ಏಳ ಐದ ಹಿಂಗ ಮಾರ್ಕೋತ ಸರ್.
ಹ್ಞೂ ಹ್ಞೂ
ಅರ್ಶನ ತೆಗಿಯೋ ಲೆಕ್ಕದಾಗ ಬಂದೀವಿ ಸರ್.
ಹ್ಞೂ
ಇದೊಂದ್ಸಲ ನೋಡ್ ನೋಡ್ ಕಾಯಿ ಅಂತಲೇ ಹೋದ ಸಲ ಮಾತ್ರ ಧಾರಣೆ ಐತೈತ್ರಿ.
ಈಗ ಎಷ್ಟು ನೀವು ಸ್ವಂತ ಪೌಡ್ರ್ ಮಾಡಿ ಮಾರ್ಕೆಟ್ ಮಾಡ್ತಾ ಅಥವಾ ಏನು?
ಇಲ್ಲ ಇಲ್ಲ ಮಾಡಿಲ್ರಿ ಸರ್, ಮಾಡಿಲ್ಲ.
ಯಾಕೆ ನಿಮ್ದ ಈಗ ಒಂದು ರಿಟೇಲ್ ಶಾಪ್ ಐತಿ ನಿಮ್ಮದು ಈಗ?
ರಿಟೇಲ್ ಶಾಪ್ ಅಂದ್ರೆ ಇದು ಮೂವತ್ ನಲ್ವತ್ತು ಕ್ವಿಂಟಲ್ ನಮ್ಮಲ್ಲಿ ಕಪ್ಸಲ್ಲ ಸರ್.
ಹೌದಾ? ಹಾಂ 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 ಹಾಂ
ಹಾ, ನಮ್ಮ ರಿಟೇಲ್ ಶಾಪ್ನಾಗ ಎಷ್ಟು ಕಪ್ಸೈತಿ, ಒಂದ್ ಕ್ವಿಂಟಲ್ ಎರಡು ಕ್ವಿಂಟಲ್ ಕಪ್ಸದ ಸರ್.
ಹಾಂ ಹ್ಞೂ ಹ್ಞೂ
ಅಷ್ಟ್ ನಾವು ಮಾಡ್ತೀವಿ ಸರ್. ಅರಿಗ್ಯಾನಿಕ ನಮ್ಮಲ್ಲಿ ಮಾರ್ತೀವಿ ಸರ್. ಈಗ ಭಾಳ ಮಾಡಿ ಎರಡರಿಂದ ಮೂರು ಕ್ವಿಂಟಲ್ ನಮ್ಮಲ್ಲಿ ನಮ್ಮ ಅಂಗಡಿಗೆ ರೀ.
ಹ್ಞೂ ಎಷ್ಟು ಸರ್ ಟೋಟಲ್ ನೀವು ಸಾವಯವ ಬೆಳೆದಿರಿ?
ಹ್ಞೂ ರೀ, ಹ್ಞೂ ಸರ್.
ಈ ಕೆಮಿಕಲ್ ಬೆಳೆದದ್ದು ಮತ್ತು ಸಾವಯವ ಬೆಳೆದದ್ದು ಕಲರ್ ಮತ್ತು ರುಚಿ ತಕ್ಕ ಹೆಂಗೆ ಇರುತ್ತೆ?
ಇದು ಕರ್ಕುಮತ್ ಬರುತ್ತೆ ಸರ್, ಇದಕ್ಕ ಒಳಗೊಂದು ಗಂಟು ಬರುತ್ತೆ ಸರ್ ಇದಕ್ಕ.
ಹ್ಞೂ ಹ್ಞೂ
ಸಾವಯವ ಬೆಳೆದ್ರಿಂದ ಆ ಗಂಟ ದಪ್ಪ ಪ್ರಮಾಣದಾಗ ಇರುತ್ತೆ ಸರ್.
ಹ್ಞೂ
ಕರ್ಕುಮ ಎಷ್ಟು ದಪ್ಪ ಇರತ್ತಿ ಅಷ್ಟು ಮಾರ್ಕೆಟಿಂಗ್ ಇರತ್ರಿ. ಎಷ್ಟು ಸಣ್ಣ ಆಕೈತಿ ಅದು ಮಾರ್ಕೆಟ್ನ್ಯಾಗ ಏನೈತಿ ಒಂದ್ ನೂರ ಎರಡ್ ನೂರ ಕಡಿಮೆ ಮಾರ್ತಿರತ್ರಿ.
ಹ್ಞೂ ಹ್ಞೂ ಹ್ಞೂ
ಕರ್ಕುಮ್ ಪ್ರ ಸೈಜ್ದಾಗ ದಪ್ಪ ಸೈಜ್ ರೀ ಇದು, ಏನ ಸಾವಯವ ಬೆಳೆದ್ರಿ.
ಹ್ಞೂ ಹ್ಞೂ
ನಾವು ಕೆಮಿಕಲ್ ಹಾಕಿ ಬೆಳೆದ್ರಿಂದ ಅಷ್ಟೇನ ಬರಂಗಿಲ್ರಿ.
ಹ್ಞೂ
ಮತ್ತ ಇನ್ನೊಂದ ಆ, ಹಿಂದ ಅರ್ಶನದ ಹೆಂಗ್ ನಾರ್ದಿತ್ತಲ್ರಿ, ಹಂಗ ಸಾವಯವ ಬೆಳೆ ಅಂತಲೇ ಈಗ ಅರ್ಶನ ನಾರ್ವತ್ರಿ.
ಹ್ಞೂ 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 ಹ್ಞೂ
ಅದ ಕೆಮಿಕಲ್ ಹಾಕಿದ್ ನೋಡ್ರಿ ಅರ್ಶಿನ ಪುಡಿ ನಾರಂಗಿಲ್ಲ, ನಾರಂಗಿಲ್ರಿ.
ನಾರಂಗಿಲ್ಲ, ಕರೆಕ್ಟ್.
ಅಷ್ಟ್ ಅಷ್ಟ್ ವ್ಯತ್ಯಾಸ ಆಕೈತ್ರಿ.
ಈಗ ಮಾರ್ಕೆಟ್ನಾಗ ಹೆಂಗೆ ಗುರ್ತು ಹಿಡಿದ್ರಿ ಅದು?
ಮಾರ್ಕೆಟ್ನ್ಯಾಗ ಗೊತ್ತಾಗಂಗಿಲ್ಲ ಸರ್. ಈಗ ನಾವು ಆ, ಸಾವಯವ ಬೆಳೆದ್ರು ಅದ ರೇಟ್ನ್ಯಾಗ ಮಾರಿ ಬರ್ತೀವಿ ಸರ್.
ಅನಿವಾರ್ಯ ರೀ.
ಯಾಕಂದ್ರ ರಿಟೇಲ್ ಕಪ್ಸಂಗಿಲ್ಲ ಸರ್ ಇದ.
ಹಾಂ ಹಾಂ
ಮತ್ತ್ ಕೆಮಿಕಲ್ದವ್ರು ಅದನ್ನ ಮಾರ್ತಾರ್ರಿ.
ಹ್ಞೂ ಹ್ಞೂ
ಅದೇ ಪರ್ಯಾಯ ಇದಕ್ಕೆ ಏನ್ರ ಸರ್ಕಾರ ಒಂದು ಯೋಜನೆ ಮಾಡ್ಬೇಕು ಸರ್.
ಹೌದು, ಸಾವಯವ ಮಾರ್ಕೆಟ್.
ಸರ್ಕಾರ ದೇಶದ ಬೆನ್ನೆಲುಬು ಅಂತ ಹೇಳ್ದೈತೆ ಸರಿ, ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ಕೊತೈತ್ರಿ.
ಹ್ಞೂ
ಎಲ್ಲಾ ಎಲ್ಲಾ ಪಕ್ಷದವ್ರು ಹೇಳ್ಕೊತಾರ್ರಿ.
ಹ್ಞೂ
ಆದ್ರ ಯಾರು ಎಲ್ಲಾರು ಬೆನ್ನನ್ನ ಮುರಿದಾರ ಕರೆ, ಯಾರು ರೈತನ ಏನು ಉದ್ಧಾರ ಮಾಡಿಲ್ಲ, ಮಾಡುದಿಲ್ಲ ನಮ್ಮ ವಿಚಾರದಾಗ.
ಹೆಚ್ಚಾರ. ಹಾಂ ಸರ್, ಇಷ್ಟೊತ್ತೊಂದು ಒಂದು ಸಮಗ್ರವಾದ ಒಂದು ಮಾಹಿತಿ ಕೊಟ್ರಿ. ಲಾಸ್ಟ್ ಆಗಿ ನಮ್ಮ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ ಸರ, ಎಲ್ಲಾ ರೈತರ ಕೆಮಿಕಲ್ ಮಾಡಿದ್ರು ಕಡಿಮೆ ಪ್ರಮಾಣದಾಗ ಮಾಡ್ಲಿ. ಆ, ತಮ್ಮ ಮನೆ ಮಕ್ಕಳಿಗೆ ತಮಗ ತಿನ್ಲಿಕ್ಕೆ ಒಂದ್ ಅರ್ಧ ಎಕರೆ ಸಾವಯವ ಮಾಡ್ಲಿ ಅಂತ ಹೇಳಿ ಎಲ್ಲ ರೈತರಲ್ಲಿ ನಾ ಹೇಳ್ತೀನಿ.
ಹ್ಮ್. ಇಷ್ಟ ತಮ್ಮ ಒಳ್ಳೆ ಮಾಹಿತಿ ಕೊಡಿ ಸರ್, ಧನ್ಯವಾದ.
ನಮಸ್ಕಾರ ಸರ್.